Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ ಹ್ಯೂಮನ್ ರಿಪ್ರೊಡಕ್ಷನಲ್ಲಿ ಬರುವಂಥ ಫರ್ಟಿಲೈಸೇಷನ್ ಆ್ಯಂಡ್ ಇಂಪ್ಲಾಂಟೇಷನ್ ಈ ಟಾಪಿಕ್ ಏನಿದೆ ಇದನ್ನು ನಾವಿವತ್ತು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಕಳೆದ ವಿಡಿಯೋಗಳಲ್ಲಿ ನಾನು ಉಳಿದಂಥ ಎಲ್ಲ ಟಾಪಿಕ್ಗಳೇನಿದೆ, male reproductive system, female reproductive system, ಹಾಗೆಯೇ ಮೆನ್ಸ್ಟ್ರಲ್ ಸೈಕಲ್, ಇದೆಲ್ಲ ಕಂಪ್ಲೀಟ್ ಡೀಟೇಲ್ ವಿಡಿಯೋಗಳನ್ನ ನಾನು ಹಾಕಿದ್ದೀನಿ. ಆ ವಿಡಿಯೋಗಳನ್ನ ನೀವು ಇನ್ನೂ ನೋಡಿಲ್ಲ ಅಂದರೆ ಆ ವಿಡಿಯೋಗಳನ್ನ ನೋಡ್ಕೊಳ್ಳಿ. ಮತ್ತು ಇವತ್ತಿನ ವಿಡಿಯೋ ಏನಿದೆ ಫರ್ಟಿಲೈಸೇಷನ್ ಹಾಗೆ ಇಂಪ್ಲಾಂಟೇಷನ್ ಏನಿದೆ ಇದನ್ನು ಕಂಪ್ಲೀಟಾಗಿ ಡೀಟೇಲ್ ಆಗಿ ನೋಡೋಣ. ನಾನು ಹಾಕ್ತಾ ಇರೋಂಥ ಎಲ್ಲ ವಿಡಿಯೋಗಳು ನಿಮ್ಮ ಬೋರ್ಡ್ ಎಕ್ಸಾಮಿಗೆ ಅಷ್ಟೇ ಅಲ್ಲ, ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳೇನಿದೆ, KCET ಆಗಲಿ, NEET ಆಗಲಿ, ಈ ಎಲ್ಲ ಎಕ್ಸಾಮಿಗೆ ಹೆಲ್ಪ್ ಆಗೋ ಹಾಗೆ ನಾನು ಎಲ್ಲ ವಿಡಿಯೋಗಳನ್ನ ಹಾಕ್ತಾ ಇರೋದ್ರಿಂದ ಎಲ್ಲ ವಿಡಿಯೋಗಳನ್ನ ನೀವು ತಪ್ಪದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಿದೆ ಫರ್ಟಿಲೈಸೇಷನ್, ಇಂಪ್ಲಾಂಟೇಷನ್, ಇದನ್ನು ಸ್ಟಾರ್ಟ್ ಮಾಡೋಣ. ಸೊ ಫರ್ಟಿಲೈಸೇಷನ್ ಅಂದರೆ ಏನು ಅಂತ ನಿಮಗೆ ಒಂದು ಐಡಿಯಾ ಇದೆ ಆಲ್ರೆಡಿ. ಏನಾಗುತ್ತೆ ಫರ್ಟಿಲೈಸೇಷನಲ್ಲಿ? Fusion of male and female gamete ಆಗುತ್ತೆ. ಸೊ ಆ ಪ್ರೋಸೆಸ್ನ ನಾವೇನು ಹೇಳ್ತೀವಿ, ಫರ್ಟಿಲೈಸೇಷನ್ ಅಂತ ಹೇಳ್ತೀವಿ. ಇಲ್ಲೂ ಕೂಡ ನೀವು ನೋಡ್ಬೋದು ಫರ್ಟಿಲೈಸೇಷನ್ ಡಯಾಗ್ರಾಮ್. ಈ ಫರ್ಟಿಲೈಸೇಷನ್ ಯಾವ ಪ್ಲೇಸಲ್ಲಿ ಆಗುತ್ತೆ ಅಂತ ನಾನು ಹೇಳಿದ್ದೆ, it will takes place in ampulla isthmus junction ಅಂತ ಹೇಳಿದ್ದೆ. ಫೆಲೋಪಿಯನ್ ಟ್ಯೂಬಲ್ಲಿ ಬರುವಂಥ ಒಂದು ಸ್ಟ್ರಕ್ಚರ್ ಏನಿದೆಯಲ್ಲ, ಆ್ಯಂಪುಲಾ ಮತ್ತು ಇಸ್ಥಮಸ್, ಈ ಎರಡೂ ಸ್ಟ್ರಕ್ಚರ್ಗಳ ಮಧ್ಯದಲ್ಲಿ, ಅಂದರೆ ಆ್ಯಂಪುಲಾ ಇಸ್ಥಮಸ್ ಜಂಕ್ಷನಲ್ಲಿ ಈ ಫರ್ಟಿಲೈಸೇಷನ್ ಆಗುತ್ತೆ. ಯಾವಾಗ ಒಂದು ಓವಾ ರಿಲೀಸ್ ಆಗುತ್ತಲ್ಲ, ಒಂದು ಓವ್ಯುಲೇಷನ್ ಆಗಿ ಪ್ರೋಸೆಸ್ ಆಗಿ ಓವಾ ರಿಲೀಸ್ ಆಗುತ್ತಲ್ಲ, ರಿಲೀಸ್ ಆದಾಗ ಅದು ಫೆಲೋಪಿಯನ್ ಟ್ಯೂಬಲ್ಲಿ ಟ್ರಾವೆಲ್ ಆಗ್ತಾ ಇರುತ್ತೆ. ಫಸ್ಟ್ ಇನ್ಫೆಂಡಬ್ಲಮ್ ರೀಜನ್ನ ಕ್ರಾಸ್ ಮಾಡುತ್ತೆ. ನೆಕ್ಸ್ಟ್ ಅದು ಆ್ಯಂಪುಲಾರ್ ಮತ್ತು ಇಸ್ಟಮಸ್ ರೀಜನ್ಗೆ ಬಂದಾಗ, ಆ ಜಂಕ್ಷನ್ಗೆ ಬಂದಾಗ ಅಲ್ಲಿ ಏನು ಮಾಡುತ್ತೆ, ಅಲ್ಲಿ ಸ್ಪರ್ಮ್ಗಾಗಿ ವೇಟ್ ಮಾಡುತ್ತೆ. ಸ್ಪರ್ಮ್ ಆಗ ಸಿಕ್ಕರೆ ಆ ಟೈಮಲ್ಲಿ ಕರೆಕ್ಟಾಗಿ ಅದಕ್ಕೆ 24 ಅವರ್ಸ್ ಒಳಗಡೆ ಅದಕ್ಕೆ ಸ್ಪರ್ಮ್ ಸಿಕ್ಕಿದ್ರೆ ಅಲ್ಲಿ ಫರ್ಟಿಲೈಸೇಷನ್ ಪ್ರೋಸೆಸ್ ಆಗುತ್ತೆ. ಸಪೋಸ್ ಸ್ಪರ್ಮ್ ಸಿಕ್ಕಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಆ ಓವಾ ಅಲ್ಲೇ ಡಿಸೆಂಟಿಗ್ರೇಟ್ ಆಗುತ್ತೆ. ಮುಂದೆ ಟ್ರಾವೆಲ್ ಮಾಡಿದ್ರು ಮಾಡ್ಬೋದು, ಇಲ್ಲ ಅಲ್ಲೇ ಡಿಸೆಂಟಿಗ್ರೇಟ್ ಆದರೂ ಕೂಡ ಆಗ್ಬೋದು. ಒಟ್ಟಿನಲ್ಲಿ ಆ ಓವಾಗೆ ಬೇರೆ ಏನೂ ಕೆಲಸ ಇರಲ್ಲ. So it will disintegrate there itself. Suppose fertilization ಆದರೆ ಸ್ಪರ್ಮ್ ಏನಾದರೂ ಅದಕ್ಕೆ ಸಿಕ್ಕರೆ ಏನಾಗುತ್ತೆ ಅಂದರೆ ಮಿಲಿಯನ್ಸ್ ಆಫ್ ಸ್ಪರ್ಮ್ಸ್ ಏನಾಗುತ್ತೆ ಬಂದು ಓವಾನ ಸರೌಂಡ್ ಮಾಡ್ಕೊಳ್ಳೋದು, ಅಂದರೆ ಅದರ ಸುತ್ತ ಸುತ್ತ ಎಲ್ಲ ಬಂದು ಮುತ್ಕೊಬಿಡುತ್ತೆ. ಎಲ್ಲ ಬಂದಾಗ ಎಲ್ಲ ಸ್ಪರ್ಮ್ಗಳು ಹೋಗಿ ಫ್ಯೂಸ್ ಆಗೋಕ್ಕಾಗುತ್ತಾ? ನೋ. ಯಾಕೆ ಅಂತಂದರೆ ನಮ್ಮ ಹ್ಯೂಮನ್ ಬಾಡಿಯಲ್ಲಿ ಮ್ಯಾಕ್ಸಿಮಮ್ ಕ್ರೋಮೋಸೋಮ್ ನಂಬರ್ 46 ಮಾತ್ರ ಇರಬೇಕಲ್ವಾ. ಸೊ ಹಾಗಾಗಿ ಓವಾದಲ್ಲಿ ಎಷ್ಟಿದೆ, 23 ಇದೆ, ಮತ್ತು ಸ್ಪರ್ಮಲ್ಲಿ 23 ಇರುತ್ತೆ. ಎರಡು ಫ್ಯೂಸ್ ಆದಾಗ 46 ಅಷ್ಟೇ ಆಗೋಕ್ಕಾಗೋದು. ಸೊ ಒಂದಕ್ಕಿಂತ ಜಾಸ್ತಿ ಸ್ಪರ್ಮ್ನ ಅದು ಅಕ್ಸೆಪ್ಟ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಸೊ ಒಂದು ಸ್ಪರ್ಮ್ ಏನಾಗುತ್ತೆ, ಸಕ್ಸಸ್ಫುಲ್ಲಾಗಿ ಎಂಟ್ರಿ ಕೊಡುತ್ತೆ. ಉಳಿದಂಥ ಸ್ಪರ್ಮ್ಗಳೆಲ್ಲ ಏನು ಸರೌಂಡ್ ಆಗಿತ್ತಲ್ಲ ಈ ಓವಾ ಸುತ್ತಮುತ್ತ, ಅದೆಲ್ಲ ಈಗ ಒಳಗಡೆ ಎಂಟ್ರಿ ಕೊಡೋಕೆ ಆಗಬಾರ್ದು, ಆ ಥರ ಥಿಕ್ ಲೇಯರ್ನ ಫಾರ್ಮ್ ಮಾಡಿಬಿಡುತ್ತೆ ಓವಾ. ಇದೆಲ್ಲ ಒಂದು ಕೆಮಿಕಲ್ ಮೆಕ್ಯಾನಿಸಮ್ ಅಂತಲೇ ಹೇಳ್ಬೋದು. ಇದು ಹೇಗಾಗ್ತಿದೆ ಅಂತ ಇನ್ನೂ ಡೀಟೇಲ್ ಆಗಿ ನೋಡೋಣ.
ಇಲ್ಲಿ ನಿಮಗೆ ಎರಡು ಲೇಯರ್ ಕಾಣ್ತಾ ಇದೆ, ಒಂದು ಝೋನಾ ಪೆಲುಸಿಡಾ ಮತ್ತು ಇನ್ನೊಂದು ಕೊರೋನಾ ರೇಡಿಯೇಟಾ. ಸೊ ಈ ಲೇಯರ್ ಏನಿದೆ ಇದು ಝೋನಾ ಪೆಲುಸಿಡಾ. ಕೊರೋನಾ ರೇಡಿಯೇಟಾ ಇಲ್ಲಿ ನಿಮಗೆ ಹೊರಗಡೆ, ಅದರಿಂದ ಹೊರಗೆ ಇರುವಂಥ ಲೇಯರ್, ಅದು ನಿಮಗೆ ಇಲ್ಲಿ ಅದನ್ನೆಲ್ಲ ಕ್ರಾಸ್ ಮಾಡಿಕೊಂಡು ಈ ಸ್ಪರ್ಮ್ಗಳ ರೀಚ್ ಆಗಿರೋದ್ರಿಂದ ನಿಮ್ಗೆ ಅಲ್ಲಿ ಕಾಣ್ತಾ ಇಲ್ಲ. ಈ ಸೆಲ್ಗಳೆಲ್ಲ ಏನು ಕಾಣ್ತಿದೆಯಲ್ಲ, ಸೊ ಈ ಸೆಲ್ಗಳೆಲ್ಲ ಆಗಿರುವಂಥ ಲೇಯರೇ ಕೊರೋನಾ ರೇಡಿಯೇಟಾ. ಸೊ ಇಷ್ಟು ಈ ಥರ ಎರಡು ಲೇಯರ್, ಮೇನ್ ಥಿಕ್ ಲೇಯರ್ ಇರುತ್ತೆ ಈ ಓವಾಗೆ, ಓವಾ ಸುತ್ತ ಇರುತ್ತೆ. ಅದಾದಮೇಲೆ ನಿಮಗೆ ಝೋನಾ ಪೆಲುಸಿಡಾ ಆದಮೇಲೆ ನಿಮ್ಗೆ ಇನ್ನೇನು ಕಾಣುತ್ತೆ ಅಂದರೆ ವೈಟಲಿನ್ ಲೇಯರ್ ಕಾಣುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದು ವೈಟಲಿನ್ ಲೇಯರ್, ಅದು ಡಾಟ್ ಡಾಟ್ ಡಾಟಲ್ಲಿರೋದು, ಅದರಿಂದ ಒಳಗಡೆ ಪ್ಲಾಸ್ಮಾ ಮೆಂಬ್ರೇನ್. ಸೊ ಈ ಥರ ನಿಮಗೆ ಎಷ್ಟೊಂದು ಲೇಯರ್ಗಳನ್ನ ನೀವು ಇಲ್ಲಿ ನೋಡಬಹುದು. ಕೊರೋನಾ ರೇಡಿಯೇಟಾ, ಅದಾದಮೇಲೆ ಝೋನಾ ಪೆಲುಸಿಡಾ, ಮತ್ತು ವೈಟಲಿನ್ ಲೇಯರ್, ಅದಾದಮೇಲೆ ಪ್ಲಾಸ್ಮಾ ಮೆಂಬ್ರೇನ್. ಈ ಥರ ಎಲ್ಲ ಲೇಯರ್ಗಳನ್ನ ಕ್ರಾಸ್ ಮಾಡಿಕೊಂಡು ಈ ಸ್ಪರ್ಮ್ ಬಂದು ಇಲ್ಲಿ ಓವಾ ಜೊತೆ ಫ್ಯೂಸ್ ಆಗಬೇಕಾಗಿರುತ್ತೆ. ಸೊ ಈ ಪ್ರೋಸೆಸ್ ಏನಿದೆ ಇದು ಇಷ್ಟು ಈಸಿ ಅಲ್ಲ. ಸೊ ಇದಕ್ಕೆ ತುಂಬಾ ಕೆಮಿಕಲ್ ರಿಯಾಕ್ಷನ್ಗಳೆಲ್ಲ ಆಗಬೇಕಾಗಿರುತ್ತೆ ಬಿಟ್ವೀನ್ ಓವಾ ಮತ್ತು ಸ್ಪರ್ಮ್. ಈ ಎರಡರ ಮಧ್ಯೆ ಒಂದು ಕೆಮಿಕಲ್ ರಿಯಾಕ್ಷನ್ಸ್ ಆಗುತ್ತೆ. ಹೇಗೆ ಅಂದರೆ ಈ ಸ್ಪರ್ಮ್ ಏನಿದೆ, ಸ್ಪರ್ಮ್ ಟಿಪ್ಪಲ್ಲಿ ಏನಿದೆ ಅಂತ ಗೊತ್ತಲ್ವಾ, ಸ್ಪರ್ಮ್ ಟಿಪ್ಪಲ್ಲಿ ಆಕ್ರೋಸೋಮ್ ಇರುತ್ತೆ. ಸೊ ಸ್ಪರ್ಮ್ ಟಿಪ್ಪಲ್ಲಿ ಆಕ್ರೋಸೋಮ್ ಇದೆಯಲ್ಲ, ಟ್ರಯಾಂಗಲ್ ಶೇಪ್ ಸ್ಟ್ರಕ್ಚರ್. ಸೊ ಈ ಆಕ್ರೋಸೋಮಲ್ಲಿ ಕೆಲವೊಂದು ಕೆಮಿಕಲ್ಸ್ ಅಥವಾ ಎನ್ಸೈಮ್ಸ್ಗಳಿರುತ್ತೆ. ಆ ಎನ್ಸೈಮ್ ಏನು ಹೇಳ್ತೀವಿ ಅಂದರೆ ನಾವು ಹೈಡ್ರೋಲಿಟಿಕ್ ಎನ್ಸೈಮ್ ಅಂತ ಹೇಳ್ತೀವಿ. ಈ ಹೈಡ್ರೋಲಿಟಿಕ್ ಎನ್ಸೈಮ್ ಫಸ್ಟ್ ಅದು ಪ್ರೊಡ್ಯೂಸ್ ಮಾಡುತ್ತೆ. ಪ್ರೊಡ್ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಆದಾಗ ಫಸ್ಟ್ ಕೊರೋನಾ ರೇಡಿಯೇಟ ಏನಿದೆ ಅದನ್ನು ಕ್ರಾಸ್ ಮಾಡ್ಕೊಂಡು ಬರುತ್ತೆ. ಅದಾದಮೇಲೆ ಝೋನಾ ಪೆಲುಸಿಡನ ಮತ್ತು ಅದನ್ನು ಬ್ರೇಕ್ ಮಾಡಿಕೊಂಡು ಮುಂದೆ ಬರುತ್ತೆ. ಸೊ ಈ ಬ್ರೇಕ್ ಆಗ್ತಾ ಆಗ್ತಾ ಏನಾಗುತ್ತೆ, ಅದು ಬಂದು ಫೈನಲ್ ಆಗಿ ಈ ಹೆಡ್ ಪೋರ್ಷನ್ ಬಂದು ಒಳಗಡೆ ರಿಲೀಸ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಸ್ಪರ್ಮ್ದು ಹೆಡ್ ಪೋರ್ಷನ್ ಆಲ್ರೆಡಿ ಅದರದ ನ್ಯೂಕ್ಲಿಯಸ್ನ ರಿಲೀಸ್ ಮಾಡಾಗಿದೆ. ಸೊ ಇಷ್ಟೇ ಬೇಕಾಗಿರೋದು ಈ ಸ್ಪರ್ಮ್ಗೆ. ಉಳಿದಿದಂಥ ಪೋರ್ಷನ್ ಏನಿದೆ, ಟೇಲ್ ಆಗಲಿ ಮಿಡಲ್ ಪೀಸ್ ಆಗಲಿ, ಇದು ಹೊರಗೆ ಉಳ್ಕೊಂಬಿಡುತ್ತೆ, ಅದು ಒಳಗೆ ಎಂಟರ್ ಆಗಲ್ಲ. ಬಟ್ ಕೆಲವೊಂದು ವಿಡಿಯೋಗಳಲ್ಲಿ ಸ್ಪರ್ಮ್ ಕಂಪ್ಲೀಟಾಗಿ ಎಂಟರ್ ಆದ ಹಾಗೆ ತೋರಿಸ್ತಾರೆ. ಸೊ ಕನ್ಫ್ಯೂಸ್ ಏನೂ ಆಗಬೇಡಿ, ಮೇನ್ ಆಗಿ ಬೇಕಾಗಿರೋದು ನ್ಯೂಕ್ಲಿಯಸ್. ಸೊ ಈ ನ್ಯೂಕ್ಲಿಯಸ್ ಏನಿದೆ, ಸ್ಪರ್ಮ್ದು ನ್ಯೂಕ್ಲಿಯಸ್, ಅದು ಓವಾ ಒಳಗಡೆ ಬಂದು ರೀಚ್ ಆಗಬೇಕು. ಓವಾ ಒಳಗಡೆ ಅದು ಬರ್ತಿದ್ದ ಹಾಗೇನೆ ಆ್ಯಕ್ಚುಲಿ ಆಕ್ರೋಸೋಮ್ ಯಾವಾಗ ಒಂದು ಒಳಗೆ ಎಂಟ್ರಿ ಕೊಡುತ್ತಲ್ಲ, ಆಕ್ರೋಸೋಮ್ ಪೋರ್ಷನ್ ಯಾವಾಗ ಒಂದು ರಿಲೀಸ್ ಮಾಡುತ್ತೆ ಎನ್ಸೈಮ್ನ ಇನ್ಸೈಡ್ the plasma membrane, ಆವಾಗಲೇ ಈ ಏನಿದೆ ಓವಾಗೆ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗಿಬಿಡುತ್ತೆ ಅಥವಾ ಒಂದು ಮೆಸೇಜ್ ಹೋಗಿ ತಲುಪುತ್ತೆ. ಆ ಮೆಸೇಜ್ ಹೋಗಿ ತಲುಪಿದ ತಕ್ಷಣ ಈ ಓವಾ ಇದೆಯಲ್ಲ ಅಥವಾ ಎಗ್ ನ್ಯೂಕ್ಲಿಯಸ್ ಇದೆಯಲ್ಲ, ಎಗ್ ಅಥವಾ ಓವಾ ಅಂತ ಹೇಳ್ತೀವಲ್ಲ, ಈ ನ್ಯೂಕ್ಲಿಯಸ್ ಏನಿದೆ ಅದು ಯಾವ ಸ್ಟೇಜಲ್ಲಿದೆ ರಿಲೀಸ್ ಆದಾಗ ರಿಕಾಲ್ ಮಾಡ್ಕೊಳ್ಳಿ. ಸೊ ಅದು ರಿಲೀಸ್ ಆದಾಗ ಮೆಟಾಫೇಸ್ 2 ಸ್ಟೇಜಲ್ಲೇ ಇದೆ. ಇನ್ನೂ ಮೆಟಾಫೇಸ್ ಆದಮೇಲೆ ಅನಾಫೇಸ್ ಮತ್ತು ಟೀಲೋಫೇಸ್ ಅದೆಲ್ಲ ಇನ್ನೂ ಕಂಪ್ಲೀಟೇ ಆಗಿಲ್ಲ. ಮೆಟಾಫೇಸ್ 2ಗೆ ಅದು ಸ್ಟಾಪ್ ಆಗಿಬಿಟ್ಟಿತ್ತು. ಮೆಟಾಫೇಸ್ 2 ಸ್ಟೇಜಲ್ಲೇ ಸ್ಟಾಪ್ ಆಗಿ ಓವ್ಯುಲೇಷನಲ್ಲಿ ಆಗಿದೆ. ಸೊ ಸೆಕೆಂಡ್ರಿ ಊಸೈಟ್ ಏನು ರಿಲೀಸ್ ಆಗಿದೆಯಲ್ಲ ಅದು ಮೆಟಾಫೇಸ್ 2 ಅಲ್ಲೇ 2 ಸ್ಟೇಜಲ್ಲೇ ಇದೆ. ಯಾವಾಗ ಒಂದು ಸ್ಪರ್ಮ್ ಎಂಟ್ರಿ ಕೊಡುತ್ತಲ್ಲ ಸ್ಪರ್ಮ್ ಬಂದು ಇದ್ರ ಜೊತೆ ಓವಾ ಜೊತೆ ಫ್ಯೂಸ್ ಆದಾಗ ಮುಂದಿನ ಏನಿದೆ ಟೀಲೋಫೇಸ್ ಆಗಲಿ ಅನಾಫೇಸ್ ಆಗಲಿ ಅದು ಕಂಟಿನ್ಯೂ ಆಗಿ ಮಿಯಾಸಿಸ್ನ ಕಂಪ್ಲೀಟ್ ಮಾಡ್ಕೊಂಬಿಡುತ್ತೆ. ಸೊ ಮಿಯಾಸಿಸ್ ಕಂಪ್ಲೀಟ್ ಆಗುವಾಗ ಅದು ಎರಡು ಸೆಲ್ಗಳನ್ನ ಮತ್ತೆ ಪ್ರೊಡ್ಯೂಸ್ ಮಾಡುತ್ತೆ. ಯಾಕೆಂದರೆ ಆಲ್ರೆಡಿ ಒಂದು ಸೆಲ್ ಇದ್ದಿದ್ದು ಮಿಯಾಸಿಸ್ 1 ಆಗುವಾಗ 2 ಸೆಲ್ಸ್ನ ಪ್ರೊಡ್ಯೂಸ್ ಮಾಡಿತ್ತಾ, ಒಂದು ಬಿಗ್ಗರ್ ಸೆಲ್, ಇನ್ನೊಂದು ಸ್ಮಾಲರ್ ಸೆಲ್. ಈ ಸ್ಮಾಲರ್ ಸೆಲ್ನ ನಾವು ಏನಂತ ಕರೆದಿದ್ವಿ? ಪೋಲಾರ್ ಬಾಡಿ ಅಂತ ಕರೆದಿದ್ವಿ. ಸೊ ಇದು ಪೋಲಾರ್ ಬಾಡಿ, ಇದು ಓವಾ ಅಲ್ವಾ. ಮತ್ತು ಮಿಯಾಸಿಸ್ 2 ಆದಾಗ ಈ ಪೋಲಾರ್ ಬಾಡಿ ಏನಿದೆ ಇದು ಕೂಡ ಎರಡು ಸೆಲ್ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ. ಮತ್ತು ಈ ಓವಮ್ ಏನಿದೆ ಇದು ಕೂಡ ಎರಡು ಸೆಲ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಫೈನಲ್ ಆಗಿ ಪ್ರೊಡ್ಯೂಸ್ ಆಗುವಂಥ ಈ ಏನಿದೆ ಇದೇ ಆ್ಯಕ್ಚುಯಲ್ ಓವಾ. ಓಕೆ, ಈ ಪೋಲಾರ್ ಬಾಡಿಗಳೆಲ್ಲ ಏನು ಯೂಸ್ ಇಲ್ಲ. ಈ ಒಂದು ಏನಿತ್ತು ಸೆಲ್ ಅದು ಎರಡಾಗಿ ಡಿವೈಡ್ ಆದಾಗ ಒಂದು ಸ್ಮಾಲ್ ಪೋಲಾರ್ ಬಾಡಿನ ಪ್ರೊಡ್ಯೂಸ್ ಮಾಡುತ್ತೆ, ಇನ್ನೊಂದು ಓವಾನ ಪ್ರೊಡ್ಯೂಸ್ ಮಾಡುತ್ತೆ. ಈ ಪೋಲಾರ್ ಬಾಡಿ ಯೂಸ್ ಇಲ್ಲ, ಸೊ ಅಲ್ಲೇ ಮತ್ತೆ ಓವಾ ಒಳಗಡೆನೆ ಡಿಸೆಂಟಿಗ್ರೇಟ್ ಆಗಿಬಿಡುತ್ತೆ. ಒಂದೇ ಒಂದು ಉಳ್ಕೊಳ್ಳೋಂಥ ಮೇನ್ ಸೆಲ್ ಏನಿದೆ ಇದೇ ಓವಾ. ಸೊ ಈ ಓವಾನೇ ನಮಗೀಗ ಬೇಕಾಗಿರೋದು. ಸೊ ಯಾವಾಗ ಇದಾಯಿತು, ಫರ್ಟಿಲೈಸೇಷನ್ ಪ್ರೋಸೆಸ್ ಆದಮೇಲೆ ಆಕ್ರೋಸೋಮ್ ಯಾವಾಗ ಅದು ಕೆಮಿಕಲ್ನ ರಿಲೀಸ್ ಮಾಡುತ್ತಲ್ಲ ಓವಾ ಒಳಗಡೆ, ಅದರ ಸೆನ್ಸೇಷನಿಂದ ಆ ಮೆಸೇಜ್ ಹೋಗಿ ಓವಾಗೆ ತಲುಪಿ ಓವಾ ಫರ್ದರ್ ಏನಿದೆ ಮಿಯಾಸಿಸ್ 2 ಇಂದ, that is metaphase 2 ಏನಿದೆ ಆ ಸ್ಟೇಜಿಂದ ಮುಂದಕ್ಕೆ ಕಂಟಿನ್ಯೂ ಆಗುತ್ತೆ. ಅನಾಫೇಸ್ 2 ಮತ್ತು ಟೀಲೋಫೇಸ್ 2 ಕಂಪ್ಲೀಟ್ ಆಗಿ ಎರಡು ಸೆಲ್ಲಾಗಿ ಡಿವೈಡ್ ಆಗಿ ಒಂದು ಫೈನಲ್ ಓವಾ ನಮಗೀಗ ಸಿಕ್ತು. Okay, so this is final ova, ಇದೇ ಫೈನಲ್ ಓವಾ. ಸೊ ಇಲ್ಲಿ ಸ್ಪರ್ಮ್ ನ್ಯೂಕ್ಲಿಯಸ್ ಇದೆ ಮತ್ತು ಫೈನಲ್ ಆಗಿ ಪ್ರೊಡ್ಯೂಸ್ ಆಗಿರುವಂಥ ಓವಾ ಇಲ್ಲಿದೆ. ಎರಡೂ ಫ್ಯೂಸ್ ಆಗಿಬಿಟ್ಟು ಏನು ಪ್ರೊಡ್ಯೂಸ್ ಆಯಿತು? ಝೈಗೋಟ್ ಪ್ರೊಡ್ಯೂಸ್ ಆಗಿದೆ ಇಲ್ಲಿ. ಸೊ ಇದನ್ನು ನೀವು ನೋಡ್ಬೋದು, ಇಲ್ಲಿ ಝೈಗೋಟ್ ಪ್ರೊಡ್ಯೂಸ್ ಆಗಿದೆ. ಸೊ ಮೀನ್ ವೈಲ್ ನಾನೀಗ ನಿಮಗೆ ವಿಡಿಯೋನು ತೋರಿಸ್ತೀನಿ ಹೇಗೆ ಎಕ್ಸಾಕ್ಟಾಗಿ ಫರ್ಟಿಲೈಸೇಷನ್ ಪ್ರೋಸೆಸ್ ಆಗ್ತಿದೆ ಅಂತ. ಆಗ ನಿಮ್ಗೊಂದು ಐಡಿಯಾ ಸಿಗುತ್ತೆ. ಎರಡು ಕ್ರೋಮೋಸೋಮ್ಗಳು ಫ್ಯೂಸ್ ಆಗೋದನ್ನು ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ನೋಡಿ, ಈ ವಿಡಿಯೋದಲ್ಲಿ ನೀವೀಗ ನೋಡ್ತಾ ಇರೋದು ಸ್ಪರ್ಮ್ ಎಲ್ಲ ವೆಜನಾಗಿ ರಿಲೀಸ್ ಆಯಿತು. ಅಲ್ಲಿಂದ ವೆಜನಾ ರೀಜನಿಂದ ಸರ್ವಿಕ್ಸ್ನ ಕ್ರಾಸ್ ಆಗಿ ಅದು ಯುಟ್ರಸ್ನ ಕ್ರಾಸ್ ಆಗಿ ಫೆಲೋಪಿಯನ್ ಟ್ಯೂಬ್ಗೆ ಹೋಗಿ ರೀಚ್ ಆಗಬೇಕು. ಮೀನ್ ವೈಲ್ ಏನಾಗ್ತಿದೆ, ಓವರಿಯಿಂದ ಓವಾ ರಿಲೀಸ್ ಆಗಿ ಫೆಲೋಪಿಯನ್ ಟ್ಯೂಬ್ಗೆ ಅದು ಕೂಡ ಎಂಟರ್ ಆಗಿರುತ್ತೆ. ಸೊ ಎರಡೂ ಕೂಡ ಮೀಟ್ ಆಗುವಂಥ ಪ್ಲೇಸ್ ಆಂಪ್ಲಾ ಇಸ್ಮಸ್ ಜಂಕ್ಷನ್. ಈ ಜಂಕ್ಷನಲ್ಲಿ ಎರಡೂ ಬಂದು ಈ ಏನಿದೆ ಗ್ಯಾಮೆಟ್ಗಳು ಫ್ಯೂಸ್ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈಗ ಇದು ಓವಾ ಇದೆ, ಇದಕ್ಕೆ ಬಂದು ಸ್ಪರ್ಮ್ಗಳೆಲ್ಲ ಬಂದು ಈ ಕಡೆ ರೀಚ್ ಆಗುತ್ತೆ. ಸೊ ಸ್ಪರ್ಮ್ ರೀಚ್ ಆದ ಮೇಲೆ ಈ ಫರ್ಟಿಲೈಸೇಷನ್ ಪ್ರೋಸೆಸ್ ಆಗುವಂಥದ್ದು. ನೋಡಿ, ಅದೆಷ್ಟು ಚಿಕ್ಕದಾಗಿರುವಂಥ ಒಂದು ಸ್ಪರ್ಮ್ ಏನಿದೆ ಅದು ಬಂದು ಹೇಗೆ ಈ ಓವಾ ಅದು ಕೊರೋನಾ ರೇಡಿಯೇಟರ್ನ ಕ್ರಾಸ್ ಆಗಿ ನೆಕ್ಸ್ಟ್ ಏನಿದೆ ಝೋನಾ ಪೆಲುಸಿಡಾ ಇದನ್ನೂ ಕ್ರಾಸ್ ಆಗಿ ಅದರೊಳಗಡೆ ಎಂಟ್ರಿ ಕೊಡ್ತಾ ಇದೆ. ಈ ಥರ ಇದು ಎಂಟರ್ ಆಗುವಾಗ ಆ ಏನು ಅಕ್ರೋಸೋಮ್ ಇಲ್ಲಿದೆಯಲ್ಲ, ಅಕ್ರೋಸೋಮಲ್ಲಿರುವಂಥ ಎನ್ಸೈಮ್ಗಳು ರಿಲೀಸ್ ಆಗೋ ಟೈಮಲ್ಲಿ ಆ ಸಿಗ್ನಲ್ ಏನಾಗುತ್ತೆ, ಓವಾಗೆ ಹೋಗಿ ತಲುಪುತ್ತೆ. ಆವಾಗ ಅದು ಮೆಟಾಫೇಸ್ 2 ಇಂದ ಕಂಟಿನ್ಯೂಷನ್ ತಗೊಳ್ಳೋದು.
ಸೊ ಒಂದು ಸಲ ಒಂದು ಸ್ಪರ್ಮ್ ಎಂಟರ್ ಆದಮೇಲೆ ಉಳಿದಂಥ ಸ್ಪರ್ಮ್ಗಳೆಲ್ಲ ಡಿಟ್ಯಾಚ್ ಆಗೋಗ್ತಾಯಿದೆ, ನೋಡ್ತಾ ಇದ್ದೀರಲ್ವಾ? ಯಾಕೆ ಅಂದರೆ ಅದು ಝೋನಾ ಪೆಲುಸಿಡಾ ಏನಿದೆ ಅದು ಥಿಕ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಅದು ಏನಿದೆ ಹೆಡ್ ರೀಜನ್ ಡಿಸೆಂಟಿಗ್ರೇಟ್ ಆಗಿ ನ್ಯೂಕ್ಲಿಯಸ್ ಮಾತ್ರ ಒಳಗಡೆ ಬಂತು. ಈ ನ್ಯೂಕ್ಲಿಯಸಲ್ಲಿ ಎಷ್ಟು ಕ್ರೋಮೋಸೋಮ್ ಇರುತ್ತೆ? 23 ಕ್ರೋಮೋಸೋಮ್ಸ್ ಇರುತ್ತೆ. ಇನ್ನೊಂದು ಸೆಲ್ ನೀವು ನೋಡ್ತಾ ಇರೋದು ಸ್ವಲ್ಪ ಬಿಗ್ಗರ್ ಸೈಜ್, ಅದು ಓವಾ. ಸೊ ಓವಾದು ಕೂಡ ನ್ಯೂಕ್ಲಿಯಸಲ್ಲಿ 23 ಕ್ರೋಮೋಸೋಮ್ ಇರುತ್ತೆ. ಎರಡೂ ಫ್ಯೂಸ್ ಆಗಿ ಆಗುವಂಥ ಪ್ರೋಸೆಸ್ ಏನಿದೆ ಅದೇ ಫರ್ಟಿಲೈಸೇಷನ್. ಸೊ ಈಗ ನೀವು ನೋಡಿದ್ದು ಫರ್ಟಿಲೈಸೇಷನ್ ಪ್ರೋಸೆಸ್. ಇಲ್ಲಿ ಕಂಪ್ಲೀಟ್ ಆಗಿ ಈಗ 46 ಕ್ರೋಮೋಸೋಮ್ಗಳು ಇದರೊಳಗಡೆ ಇದೆ. ಝೈಗೋಟ್ ಅಂತ ಹೇಳ್ತೀವಿ ಇದನ್ನು ನಾವು. ಸೊ ಝೈಗೋಟ್ ಫಾರ್ಮ್ ಆಗಿದೆ. ಈ ಝೈಗೋಟ್ ಒಳಗಡೆ ಎಷ್ಟು ಕ್ರೋಮೋಸೋಮ್ ಇದೆ? 46 ಕ್ರೋಮೋಸೋಮ್ಸ್ ಇದೆ. ಈ ಝೈಗೋಟ್ ಈಗ ಏನಾಗುತ್ತೆ ಫರ್ದರ್ ಅಂತ ನೋಡ್ತಾ ಹೋಗೋಣ. ಈ ಝೈಗೋಟ್ ಈಗ ಹೇಗೆ ಫಾರ್ಮ್ ಆಗಿದೆ ಅಂತ ಗೊತ್ತಾಗಿದೆ ಅಲ್ವಾ? ಈ ಝೈಗೋಟ್ ಈಗ ಫರ್ದರ್ ಏನಾಗುತ್ತೆ, ಡಿವೈಡ್ ಆಗ್ತಾ ಹೋಗುತ್ತೆ. ಮೈಟಾಸಿಸ್ ಪ್ರೋಸೆಸ್ ಆಗಿ ಒಂದಿದ್ದಿದ್ದು ಎರಡಾಯಿತು, ಎರಡಿದ್ದಿದ್ದು ನಾಲ್ಕಾಗುತ್ತೆ. ಹೀಗೆ ಅದು it keeps on dividing. ಆ ಡಿವೈಡ್ ಆಗ್ತಾ ಆಗ್ತಾ ಫೆಲೋಪಿಯನ್ ಟ್ಯೂಬಲ್ಲಿ ಮೂವ್ ಆಗ್ತಾ ಇರುತ್ತೆ, ಅಲ್ಲೇ ಇರಲ್ಲ. ಓಕೆ, ಅಲ್ಲೇ ನಿಂತ್ಕೊಂಡು ಡಿವೈಡ್ ಆಗಲ್ಲ. ಅಲ್ಲಿಂದ ಫರ್ದರ್ ಮೂವ್ ಆಗ್ತಾ ಆಗ್ತಾ ಅದು ಡಿವೈಡ್ ಆಗ್ತಾ ಹೋಗುತ್ತೆ. ಆಲ್ಮೋಸ್ಟ್ ಅದು ಒಂದು 16 ಸೆಲ್ಸ್ ಸ್ಟೇಜಿಗೆ ಬಂದಾಗ ನಾವು ಅದನ್ನು ಬ್ಲಾಸ್ಟುಲಾ ಅಂತ ಹೇಳ್ತೀವಿ. 8 to 16 stage ಸೆಲ್ಗೆ ಬಂದಾಗ ಬ್ಲಾಸ್ಟುಲಾ ಅಂತ ಹೇಳ್ತೀವಿ. ಆ ಬ್ಲಾಸ್ಟುಲಾ ಇದ್ದಿದ್ದೇನಾಗುತ್ತೆ, ಒಂದು ಥಿಕ್ ಸೆಲ್ಗಳೆಲ್ಲ ಫಾರ್ಮ್ ಆಗಿ ಇನ್ನೂ ಸ್ವಲ್ಪ ಡೆವಲಪ್ ಆದಾಗ ಅದನ್ನು ನಾವು ಮಾರುಲಾ ಅಂತ ಹೇಳ್ತೀವಿ. ಸೊ ಬ್ಲಾಸ್ಟುಲಾ ಇದ್ದಿದ್ದು ಮಾರುಲಾ ಆಯಿತು. ಆ ಮಾರುಲಾ ಏನಾಗುತ್ತೆ, ಒಂದು ಆ ಕಂಪ್ಲೀಟ್ ಶೆಲ್ ಏನಿರುತ್ತಲ್ಲ, ಅದ್ರದ್ದು ಕವರಿಂಗ್ ಇರುತ್ತಲ್ಲ, ಅದರಿಂದ ಹೊರಗಡೆ ಬರುತ್ತೆ. ಓಕೆ, ಸೊ ಅದರಿಂದ ಹೊರಗೆ ಬರುವಾಗ ಆಲ್ಮೋಸ್ಟ್ ಯಾವ ಸ್ಟೇಜಲ್ಲಿ ಆಗಿಬಿಟ್ಟಿರುತ್ತೆ ಅಂದರೆ ಮಾರುಲಾಯಿಂದ ಕನ್ವರ್ಟ್ ಆಗಿ ಇನ್ನೊಂದು ಬ್ಲಾಸ್ಟೋಸಿಸ್ಟ್ ಅನ್ನೋ ಸ್ಟೇಜಿಗೆ ಕನ್ವರ್ಟ್ ಆಗಿರುತ್ತೆ. ಬ್ಲಾಸ್ಟೋಸಿಸ್ಟ್ ಏನು ಅಂತ ನಿಮಗೆ ಇನ್ನೂ ಡೀಟೇಲ್ ಆಗಿ ನಾನು ಮತ್ತೆ ಫರ್ದರ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ಬ್ಲಾಸ್ಟೋಸಿಸ್ಟ್ ಏನಾಗುತ್ತೆ, ಹೋಗಿಬಿಟ್ಟು ಯೂಟ್ರಸ್ ವಾಲ್ ಒಳಗಡೆ ಅಂದರೆ ಎಂಡೋಮೆಟ್ರಿಯಮ್ ವಾಲ್ ಒಳಗಡೆ ಹೋಗಿ ಸೇರ್ಕೊಳ್ಳುತ್ತೆ. ಈ ಸೇರ್ಕೊಳ್ತಾ ಇರೋ ಪ್ರೋಸೆಸ್ ನೀವು ಈಗ ಏನು ನೋಡ್ತಾ ಇದ್ದೀರಾ ಅದನ್ನು ಇಂಪ್ಲಾಂಟೇಷನ್ ಅಂತ ಹೇಳ್ತೀವಿ. ಸೊ ಇಂಪ್ಲಾಂಟೇಷನ್ ಆದಮೇಲೆ ಒಂದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿ ಅಲ್ಲಿ ಎಂಬ್ರಿಯೋ ಡೆವಲಪ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈಗ ವಿಡಿಯೋ ನೋಡಿ ನಿಮಗೊಂದು ಓವರಾಲ್ ಕ್ಲಾರಿಟಿ ಸಿಕ್ಕಿದೆ ಅಂತ ತಿಳ್ಕೊಳ್ತೀನಿ. ಸೊ ಈ ಪಿಕ್ಚರಲ್ಲೂ ಕೂಡ ನೀವು ಸ್ಪರ್ಮ್ ಹೇಗೆ ಎಂಟ್ರಿ ಕೊಡ್ತಾ ಇದೆ ಓವ ಒಳಗಡೆ ಅಂತ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಒಂದು ಸ್ಪರ್ಮ್ ಎಂಟರ್ ಆದಾಗ ಹೇಗೆಲ್ಲ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ನೀವು. ಸ್ಟೆಪ್ 1ಅಲ್ಲಿ ಏನಾಗುತ್ತೆ, ಎರಡೂ ಕೂಡ ಕಾಂಟ್ಯಾಕ್ಟ್ಗೆ ಬರುತ್ತೆ. ಅದಾದಮೇಲೆ ಆಕ್ರೋಸೋಮ್ ಅದು it will start its function. ಅಂದರೆ ಅದು ಏನು, ಅದ್ರ ಫಂಕ್ಷನ್ ಏನು, ರಿಲೀಸ್ ಮಾಡೋವಂಥದ್ದು, ಎನ್ಸೈಮ್ನ ರಿಲೀಸ್ ಮಾಡುವಂಥದ್ದು. ಎನ್ಸೈಮ್ನ ರಿಲೀಸ್ ಮಾಡಿದ್ಮೇಲೆ ಏನಾಗುತ್ತೆ, ಅದು ಸ್ವಲ್ಪ ಡೀಪಾಗಿ ಅದನ್ನು ಒಂದು ಹೋಲ್ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಹೋಲ್ ಕ್ರಿಯೇಟ್ ಮಾಡಿದ್ಮೇಲೆ ಫ್ಯೂಷನ್ ಆಫ್ ಪ್ಲಾಸ್ಮಾ ಮೆಂಬ್ರೇನ್ ಅಂತ ಹೇಳ್ತೀವಿ. ಒಂದು ಸ್ಪರ್ಮ್ದು ಪ್ಲಾಸ್ಮಾ ಮೆಂಬ್ರೇನ್ ಮತ್ತು ಓವಾದು ಪ್ಲಾಸ್ಮಾ ಮೆಂಬ್ರೇನ್ ಎರಡೂ ಫ್ಯೂಸ್ ಆಗುತ್ತೆ. ಇದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ, ಸ್ಪರ್ಮ್ದು ನ್ಯೂಕ್ಲಿಯಸ್ ಓವಾ ಒಳಗಡೆ ಎಂಟ್ರಿ ಕೊಡುತ್ತೆ. ಎಂಟ್ರಿ ಕೊಟ್ಟ ಮೇಲೆ ಕಾರ್ಟಿಕಲ್ ರಿಯಾಕ್ಷನ್ ಸ್ಟಾರ್ಟ್ ಆಗುತ್ತೆ. ಎಂಟ್ರಿ ಕೊಟ್ಟ ತಕ್ಷಣ ಈ ಕಾರ್ಟಿಕಲ್ಸ್ಗಳೇನಿದೆಯಲ್ಲ, ಈ ನಿಮಗೆ ಸರ್ಕ್ಯುಲರ್ ಶೇಪಲ್ಲಿ ಕಾಣ್ತಾ ಇದೆ, ರೆಡ್ ರೆಡ್ ಈ ಕಡೆ ಕಾಣ್ತಿದೆಯಲ್ಲ, ಸೊ ಈ ಕಾರ್ಟಿಕಲ್ಸ್ಗಳದ್ದು ರೋಲ್ ಆವಾಗ ಸ್ಟಾರ್ಟ್ ಆಗೋದು. ಒಂದು ಎಂಟರ್ ಆಯಿತು ಅಂದ ತಕ್ಷಣ ಈ ಕಾರ್ಟಿಕಲ್ ಸೆಲ್ಸ್ಗಳು ಒಂದು ಕೆಮಿಕಲ್ನ ರಿಲೀಸ್ ಮಾಡಿ ಸುತ್ತ ಈ ಓವಾ ಸುತ್ತ ಒಂದು ಥಿಕ್ ಲೇಯರ್ನ ಫಾರ್ಮ್ ಮಾಡಿಬಿಡುತ್ತೆ.
ಇನ್ಯಾವುದೂ ಕೂಡ ಇನ್ಯಾವ ಸ್ಪರ್ಮ್ ಕೂಡ ಎಂಟರ್ ಆಗಬಾರ್ದು, ಆ ಥರ ಥಿಕ್ ಲೇಯರ್ನ ಫಾರ್ಮ್ ಮಾಡಿಬಿಡುತ್ತೆ. ಅದನ್ನು ನಾವು ಅವಾಯ್ಡಿಂಗ್ ಪಾಲಿಸ್ಪರ್ಮಿಕ್ ಎಂಟ್ರಿ ಅಂತ ಹೇಳ್ಬೋದು. ಒಂದಕ್ಕಿಂತ ಜಾಸ್ತಿ ಯಾವುದು ಸ್ಪರ್ಮ್ ಎಂಟರ್ ಆಗಬಾರ್ದು, ಹಾಗೆ ಇದು ನೋಡ್ಕೊಳ್ಳುತ್ತೆ ಕಾರ್ಟಿಕಲ್ ಸೆಲ್ಸ್. ಸೊ ಈಗ ಎಕ್ಸ್ಪ್ಲನೇಷನ್ ನೋಡೋಣ ಫರ್ಟಿಲೈಸೇಷನ್ದು. ಫಸ್ಟ್ ಏನಾಗುತ್ತೆ, ಸ್ಪರ್ಮ್ ಬಂದು ಎಗ್ದು ಲೇಯರ್ನ ಪೆನೆಟ್ರೇಟ್ ಮಾಡಿ ಹೋಗಿ ಅಲ್ಲಿ ರೀಚ್ ಆಗುತ್ತೆ. ಹೆಡ್ ಮತ್ತು ನೆಕ್ ಪೀಸ್ ಮಾತ್ರ ಒಳಗಡೆ ಹೋಗುತ್ತೆ, ಉಳಿದಿದ್ದ ಪಾರ್ಟ್ ಏನಿದೆ ಅದು ಹೊರಗೆ ಉಳ್ಕೊಳ್ಳುತ್ತೆ. Okay, neck has centriole. This develops the spindle fibre for the mitosis to occur. ಈಗ ಎರಡು ಫ್ಯೂಷನ್ ಆದಮೇಲೆ, ಎರಡು ಗ್ಯಾಮೆಟ್ಗಳ ಫ್ಯೂಷನ್ ಆದಮೇಲೆ ಮತ್ತೆ ಮೈಟಾಸಿಸ್ ಪ್ರೋಸೆಸ್ ಆಗಬೇಕಲ್ಲ. ಸೊ ಅದಕ್ಕೆ ಯಾವ್ದು ಹೆಲ್ಪ್ ಮಾಡ್ತಾ ಇದೆ ಅಂದರೆ ನೆಕ್ಕಲ್ಲಿರುವಂಥ ಸೆಂಟ್ರಿಯೋಲ್ಗಳು ಹೆಲ್ಪ್ ಮಾಡುತ್ತೆ. ಮೈಟಾಸಿಸಲ್ಲಿ ಸೆಂಟ್ರಿಯೋಲ್ಸ್ ಏನಿದೆ ರೋಲ್ ಅಂತ ಗೊತ್ತಲ್ವ ನಿಮಗೆ? ಮೈಟಾಸಿಸ್ ಓದಿರೋರಿಗೆ ಸೆಂಟ್ರಿಯೋಲ್ ಏನು ಮಾಡ್ತಿದೆ ಅಂತ ಗೊತ್ತಿರುತ್ತೆ. ಆ ಸೆಂಟ್ರಿಯೋಲ್ ಕ್ರೋಮೋಸೋಮ್ಗಳನ್ನ ಒಂದು ನೆಕ್ಸ್ಟ್ ಸ್ಟೇಜಸ್ಗೆ ತೊಗೊಂಡು ಹೋಗೋದಕ್ಕೆ, ಪ್ರೋಫೇಸ್, ಮೆಟಾಫೇಸ್, ಅನಾಫೇಸ್, ಟೀಲೋಫೇಸ್ ಈ ನಾಲ್ಕು ಫೇಸ್ನ ಕಂಪ್ಲೀಟ್ ಮಾಡೋದಕ್ಕೆ ಸೆಂಟ್ರಿಯೋಲ್ಗಳು ಸ್ಪಿಂಡಲ್ ಫೈಬರ್ನ ಪ್ರೊಡ್ಯೂಸ್ ಮಾಡಿ ಹೆಲ್ಪ್ ಮಾಡ್ತಾ ಇದೆ. So this develops the spindle fibre for mitosis to occur. So ಈ ಸೆಂಟ್ರಿಯೋಲ್ಗಳೇನು ಮಾಡ್ತಿದೆ, ಸ್ಪಿಂಡಲ್ ಫೈಬರ್ನ ಫಾರ್ಮ್ ಮಾಡಿ ಮೈಟಾಸಿಸ್ ಆಗೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. Both the polar bodies is expelled out. So polar ಬಾಡಿಗಳು form ಆಗಿದೆ ಅಂತ ಹೇಳಿದ್ನಲ್ಲ, ಒಂದೇ ಒಂದು ನಮಗೆ ಫಂಕ್ಷನಲ್ ಓವಾ ಪ್ರೊಡ್ಯೂಸ್ ಆಗೋದು. ಇನ್ನು ಉಳಿದಿದ್ದೆಲ್ಲ ಏನಿದೆ, ಆ ಪೋಲಾರ್ ಬಾಡಿಗಳು ಬೇಡದ ಇರೋಂಥ ಪೋಲಾರ್ ಬಾಡಿಗಳನ್ನ ಇದೇನು ಮಾಡುತ್ತೆ, ಎಕ್ಸ್ಪೆಲ್ ಔಟ್ ಅಂತಂದರೆ ಅದನ್ನು ಹೊರಗಡೆ ಕಳಿಸ್ಬಿಡುತ್ತೆ. ಹೊರಗೆ ಕಳಿಸೋದು ಅಂತಂದರೆ ಔಟ್ ಆಫ್ ಓವಾ ಹೋಗಲ್ಲ, ಅದು ಸೈಡಿಗೆ ಹೋಗಿ ಅಲ್ಲೇ ಡಿಸ್ಇಂಟಿಗ್ರೇಟ್ ಆಗುತ್ತೆ. ಆ್ಯಂಫಿಮಿಕ್ಸಿಸ್ ಅಂದರೆ ಏನು ಅಂದರೆ fusion of the nucleus of sperm with that of the egg nucleus. ಅದನ್ನು ನಾವೇನು ಹೇಳ್ತೀವಿ ಅಂದರೆ ಆ್ಯಂಫಿಮಿಕ್ಸಿಸ್ ಅಂತ ಹೇಳ್ತೀವಿ. ಎರಡೂ ಕ್ರೋಮೋಸೋಮ್ಗಳು ಅಥವಾ ಎರಡು ನ್ಯೂಕ್ಲಿಯಸ್ಗಳು ಫ್ಯೂಸ್ ಆಗೋದನ್ನು ನಾವೇನು ಹೇಳ್ತೀವಿ, ಆ್ಯಂಫಿಮಿಕ್ಸಿಸ್ ಅಂತ ಹೇಳ್ತೀವಿ. ಇದನ್ನು ಸಿನ್ ಕ್ಯಾರಿಯಾನ್ ಅಂತ ಕೂಡ ಕರಿತೀವಿ. ಸಿನ್ ಅಂದರೆ ಫ್ಯೂಷನ್, ಕ್ಯಾರಿಯಾನ್ ಅಂದರೆ ನ್ಯೂಕ್ಲಿಯಸ್. ಸೊ ಎರಡು ನ್ಯೂಕ್ಲಿಯಸ್ ಫ್ಯೂಸ್ ಆಗುವಂಥ ಪ್ರೋಸೆಸ್ನ ನಾವು ಸಿನ್ ಕ್ಯಾರಿಯಾನ್ ಅಂತ ಕೂಡ ಹೇಳ್ಬೋದು. ಪ್ರಾಡಕ್ಟ್ ಆಫ್ ಫರ್ಟಿಲೈಸೇಷನ್ ಏನು, ಝೈಗೋಟ್ ಫಾರ್ಮ್ ಆಗುತ್ತೆ. ಎರಡು ನ್ಯೂಕ್ಲಿಯಸ್ಗಳು ಫ್ಯೂಸ್ ಆದಮೇಲೆ ಪ್ರೊಡ್ಯೂಸ್ ಆಗೋದೇ ಝೈಗೋಟ್. ಎಲ್ಲಿ ಆಗ್ತಾ ಇದೆ ಇದು? It will takes place in amphilisthmus junction. Next ಇಷ್ಟು ಆದಮೇಲೆ ಈಗ ಫರ್ದರ್ ಪ್ರೋಸೆಸ್ ಏನಿದೆ ಅದು ಈಗ ನಾವು ನೋಡಬೇಕಾಗಿರೋದು. ಇದಾದಮೇಲೆ ನಾನು ಹೇಳಿದೆ ಅದು ಡಿವೈಡ್ ಆಗ್ತಾ ಹೋಗುತ್ತೆ. ಝೈಗೋಟ್ ಇದ್ದಿದ್ದು it will start dividing, it will form different stages. First ಮಾಡುವಂಥದ್ದು ಬ್ಲಾಸ್ಟುಲಾ. ಸೊ ಇಲ್ಲಿ ಬ್ಲಾಸ್ಟುಲಾ ಇಲ್ಲಿ ನಾನು ಮೆನ್ಷನ್ ಮಾಡೋದು ಮರ್ತು ಬಿಟ್ಟಿದ್ದೀನಿ. ಬ್ಲಾಸ್ಟುಲಾ ಆದಮೇಲೆ ನೆಕ್ಸ್ಟ್ ಬರುವಂಥ ಸ್ಟೇಜ್ ಇದು morula. It is somewhat like mulberry fruit ಥರ ಕಾಣ್ತಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಮಾರುಲಾ ಅಂತ ಹೇಳೋದು. ಸೊ ಮಾರುಲಾ ಆದಮೇಲೆ ನೆಕ್ಸ್ಟ್ ಸ್ಟೇಜ್ ಏನಿದೆ ಅದು ಬ್ಲಾಸ್ಟೋಸಿಸ್ಟ್. ಬ್ಲಾಸ್ಟೋಸಿಸ್ಟ್ ಹೇಗೆ ಕಾಣುತ್ತೆ ಅಂತ ಅದನ್ನು ಡೀಟೇಲ್ ಆಗಿ ನಾನು ನಿಮಗೆ ಮತ್ತೆ ತೋರಿಸ್ತೀನಿ. ಈ ಬ್ಲಾಸ್ಟೋಸಿಸ್ಟ್ ಏನಿದೆ ಅದು ಹೋಗಿ ಎಂಡೋಮೆಟ್ರಿಯಂ ವಾಲ್ ಒಳಗಡೆ ಸೇರ್ಕೊಳ್ಳುತ್ತೆ. ಆ ಪ್ರೋಸೆಸ್ನ ನಾವು ಇಂಪ್ಲಾಂಟೇಷನ್ ಅಂತ ಹೇಳ್ತೀವಿ. ಸೊ ಇಷ್ಟು ನಾನು ವಿಡಿಯೋದಲ್ಲೇ ನಿಮಗೆ ತೋರಿಸಿದ್ದೆ, ಅದರದ್ದು ಎಕ್ಸ್ಪ್ಲನೇಷನ್ ಈಗ ನಿಮಗೆ ನಾನು ಇಲ್ಲಿ ತೋರಿಸ್ತಾ ಇರೋದು.
ಸೊ ಫರ್ಟಿಲೈಸೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುವಾಗ ಹೇಗಿರುತ್ತೆ, ಏನೇನೆಲ್ಲ ಚೇಂಜಸ್ ಆಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಈ ಪಿಕ್ಚರಲ್ಲಿ ಓವಾ ಕಾಣಿಸ್ತಿದೆಯಲ್ಲ, ಓವಾ ಯಾವ ಸ್ಟೇಜಲ್ಲಿದೆ? ಮೆಟಾಫೇಸ್ 2 ಸ್ಟೇಜಲ್ಲಿ ಇದು ಅರೆಸ್ಟ್ ಆಗಿದೆ. ಅಂದರೆ ಮೆಟಾಫೇಸ್ 2 ಸ್ಟೇಜ್ವರೆಗೆ ಮಾತ್ರ ಕಂಪ್ಲೀಟ್ ಮಾಡಿದೆ, ಮುಂದಕ್ಕೆ ಅದೇ ಫರ್ದರ್ ಏನು ಡಿವಿಷನ್ ಆಗಿಲ್ಲ. ಸೊ ಆಗಿಲ್ದಿರೋ ಈ ಸ್ಟೇಜ್ನ ನಾವೇನು ಹೇಳ್ತೀವಿ ಅಂತಂದರೆ ಸೆಕೆಂಡ್ರಿ ಊಸೈಟ್ ಅಂತ ಹೇಳ್ತೀವಿ. ಸೆಕೆಂಡ್ರಿ ಊಸೈಟ್ ಸ್ಟೇಜಲ್ಲಿ ಮೆಟಾಫೇಸ್ 2 ಅಲ್ಲಿ ಸ್ಟಾಪ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ 1 ಫರ್ಟಿಲೈಸೇಷನ್ ಸ್ಟಾರ್ಟ್ ಆಯಿತು ಅಂತ ಇಟ್ಕೊಳ್ಳಿ. ಫರ್ಟಿಲೈಸೇಷನ್ ಸ್ಟಾರ್ಟ್ ಆದಾಗ ಎಲ್ಲ ಸ್ಪರ್ಮ್ಗಳು ಬಂದು ಇಲ್ಲಿ ಈ ಥರ ಅಟ್ಯಾಚ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಓವಾ ಸುತ್ತ. ಓವಾ ಸುತ್ತ ಅಟ್ಯಾಚ್ ಆದಾಗ ಅಲ್ಲೊಂದು ನಿಮಗೆ ಕ್ಯಾವಿಟಿಗಳು ಕಾಣ್ತಾ ಇದೆಯಾ, ಅಂದರೆ ಸ್ವಲ್ಪ ಜಾಗ ಕಾಣ್ತಾ ಇದೆಯಾ, ಕೊರೋನಾ ರೇಡಿಯೇಟ್ ಅದ್ರಲ್ಲಿ ಇದು ಜಾಗ ಮಾಡ್ಕೊಂಡು ಮಾಡಿಕೊಂಡು ಅಲ್ಲಿ ಎಂಟ್ರಿ ಕೊಡ್ತಾ ಹೋಗುತ್ತೆ. ನೋಡಿ, ಈ ಸೆಲ್ಗಳೆಲ್ಲ ಈ ರೀಜನಲ್ಲಿ ಸೆಲ್ಗಳಿಲ್ಲ. ಸೊ ಇಲ್ಲೂ ಕೂಡ ಸೆಲ್ಗಳು ಹಾಗೇನೆ ಅದು ಡಿಸಿಂಟಿಗ್ರೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಒಂದೊಂದು ಸ್ಪರ್ಮ್ಗಳು ಎಂಟರ್ ಆಗುವಾಗ ಆ ಪೋರ್ಷನಲ್ಲಿ ಸೆಲ್ಗಳನ್ನ ಅದು ಡಿಸಿಂಟಿಗ್ರೇಟ್ ಮಾಡ್ತಾ ಮುಂದಕ್ಕೆ ನುಗ್ತಾ ಹೋಗುತ್ತೆ. ಫೈನಲ್ ಆಗಿ ಒಂದು ಸ್ಪರ್ಮ್ ಸಕ್ಸಸ್ಫುಲ್ ಆಗಿ ಒಳಗಡೆ ಎಂಟ್ರಿ ಕೊಡುತ್ತೆ. ಎಂಟ್ರಿ ಕೊಟ್ಟ ತಕ್ಷಣ ಅದರಲ್ಲಿ ರಿಲೀಸ್ ಆದಂಥ ಆಕ್ರೋಸೋಮ್ ಅದನ್ನು ಸೆನ್ಸ್ ಮಾಡಿಬಿಡುತ್ತೆ. ಸೆನ್ಸ್ ಮಾಡಿ ನೆಕ್ಸ್ಟ್ ಏನಾಗುತ್ತೆ ನೋಡೋಣ. ಒಂದು ಸ್ಪರ್ಮ್ ಹೆಡ್ ಸಕ್ಸಸ್ಫುಲ್ ಆಗಿ ಎಂಟ್ರಿ ಕೊಟ್ಟ ಮೇಲೆ ಈ ಓವಾ ಇತ್ತಲ್ಲ, ಓವಾದ ನ್ಯೂಕ್ಲಿಯಸ್ಗೆ ಸೆನ್ಸ್ ಆಗಿಬಿಡುತ್ತೆ. ಸೆನ್ಸ್ ಆಗಿಬಿಟ್ಟು ಅದು ಮಿಯಾಸಿಸ್ 2 ಎಲ್ಲಿ ಮೆಟಾಫೇಸ್ 2 ಅಲ್ಲಿ ಸ್ಟಾಪ್ ಆಗಿತ್ತಲ್ಲ, ಅದ್ರದ್ದು ಫರ್ದರ್ ಕಂಟಿನ್ಯೂಷನ್ನ ಮಾಡ್ಕೊಂಡ್ಬಿಡುತ್ತೆ. ಏನು further continuation? Anaphase 2, telophase 2 ಎಲ್ಲ ಮಾಡಿಕೊಂಡು ಪೋಲಾ ಬಾಡಿನ ಪ್ರೊಡ್ಯೂಸ್ ಮಾಡಿಬಿಟ್ಟು ಆ ಪೋಲಾ ಬಾಡಿಗಳು ಸೈಡ್ಗೆ ಹೋಗ್ಬಿಡುತ್ತೆ, ಅದು ಡಿಸೆಂಟಿಗ್ರೇಟ್ ಆಗುತ್ತೆ. ಈ ಮೇನ್ ಓವಾ ಏನಿದೆ ಇದು ಮಾತ್ರ ನಮಗೀಗ ಬೇಕಾಗಿರೋದು. ಈ ಎಗ್ ನ್ಯೂಕ್ಲಿಯಸ್ ಏನಿದೆ, ಈ ಎಗ್ ನ್ಯೂಕ್ಲಿಯಸ್ನ ನಾವು ಫೀಮೇಲ್ ಪ್ರೋ ನ್ಯೂಕ್ಲಿಯಸ್ ಅಂತ ಕರಿಬೋದು. ಅದು ಮೇಲ್ ಪ್ರೋ ನ್ಯೂಕ್ಲಿಯಸ್ ಜೊತೆ ಈಗ ಫ್ಯೂಸ್ ಆಗೋಕ್ಕೆ ರೆಡಿಯಾಗಿದೆ. ಹಾಗೆ ನೆಕ್ ರೀಜನಲ್ಲಿ ಸೆಂಟ್ರಿಯೋಲ್ ಇತ್ತಲ್ಲ, ಸೆಂಟ್ರಿಯೋಲ್ಗಳು ಏನಕ್ಕೆ ಹೆಲ್ಪ್ ಮಾಡುತ್ತೆ? ಫರ್ದರ್ ಮೈಟಾಸಿಸ್ ಪ್ರೋಸೆಸ್ಗೆ ಹೆಲ್ಪ್ ಮಾಡುತ್ತೆ. ಸೊ ಇಲ್ಲಿ ಪ್ರೋಫೇಸ್ ಸ್ಟೇಜ್, ಪ್ರೋ ನ್ಯೂಕ್ಲಿಯಸ್ ಏನಿದೆ ಎರಡು ಪ್ರೋಫೇಸ್ ಸ್ಟೇಜಲ್ಲಿದೆ ಅಂದ್ಕೊಳ್ಳಿ, ಎರಡು ಫ್ಯೂಸ್ ಆಗಿ ಈಗ ಮೆಟಾಫೇಸ್ ಸ್ಟೇಜ್ ಆಯಿತು, ಅನಾಫೇಸ್ ಸ್ಟೇಜ್ ಆಯಿತು. ಸೊ ಹೀಗೆ ಸ್ಟೇಜ್ ಬೈ ಸ್ಟೇಜ್ ಇದು ಏನು ಮಾಡುತ್ತೆ, ಇದು ಪ್ರೋಸೆಸ್ನ ಕಂಟಿನ್ಯೂ ಮಾಡಿಕೊಂಡು ಝೈಗೋಟ್ ಫಾರ್ಮೇಷನಲ್ಲಿ ಅದು ಡಿವಿಷನ್ನ ಸ್ಟಾರ್ಟ್ ಮಾಡ್ಕೊಂಡಿದೆ. ನಾನೀಗ ಇಷ್ಟು ಏನು ಎಕ್ಸ್ಪ್ಲೇನ್ ಮಾಡಿದೆ, ಝೈಗೋಟ್ ಇದ್ದಿದ್ದು ಹೇಗೆ ಅದು ಕನ್ವರ್ಟ್ ಆಗ್ತಾ ಇದೆ, ಸೆಲ್ ಡಿವೈಡ್ ಆಗ್ತಾ ಇದೆ, ಅದನ್ನು ನಾನು ಹೇಳಿದ್ದೆ ಅಲ್ಲ. ಸೊ ಅದನ್ನು ಈಗ ನಾವು ನೋಡ್ತಾ ಹೋಗೋಣ. ಝೈಗೋಟ್ ಇದ್ದಿದ್ದೇನಾಗುತ್ತೆ, ಎರಡು ಸೆಲ್ ಆಗಿ ಡಿವೈಡ್ ಆಗುತ್ತೆ, ಎರಡು ಇದ್ದಿದ್ದು ನಾಲ್ಕು ಆಗುತ್ತೆ, ನಾಲ್ಕು ಇದ್ದಿದ್ದು ಎಂಟಾಗಿ, ಎಂಟು ಇದ್ದಿದ್ದು 16 ಆಗುತ್ತೆ. ಸೊ ಹೀಗೆ ಪ್ರತಿ ಸ್ಟೇಜಲ್ಲೂ ಏನಾಗುತ್ತೆ, ಸೆಲ್ಗಳ ನಂಬರ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಸೊ ಮಾರುಲ, ಇದು ಮಾರುಲ ಅಂತ ಅಂದ್ಕೊಳ್ಳಿ. ಬ್ಲಾಸ್ಟುಲ ಆದಮೇಲೆ ಮಾರುಲ. ಸೊ ಮಾರುಲ ಇದ್ದಿದ್ದು ಸ್ಲೋ ಆಗಿ ಏನಾಗುತ್ತೆ, it will convert into blastocyst. So blastocyst will look like this. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ಲೋ ಆಗಿ ಕ್ಯಾವಿಟಿ ಫಾರ್ಮ್ ಆಗಿದೆ. ಆ ಕ್ಯಾವಿಟಿನೇ ಇಲ್ಲಿ ನಿಮಗೆ ಇಲ್ಲಿ ಕಾಣ್ತಾ ಇರೋದು. ಒಂದು ಕ್ಯಾವಿಟಿ ಫಾರ್ಮ್ ಆಗಿ ಎರಡು ರೋಸಲ್ಲಿ ಸೆಲ್ಗಳು ನಿಮಗೆ ಕಾಣ್ತಾ ಇದೆ. ಈ ಸ್ಟೇಜ್ ನಾವು ಬ್ಲಾಸ್ಟೋಸಿಸ್ಟ್ ಅಂತ ಕರಿತೀವಿ. ನೋಡಿ, ಈ ಪಿಕ್ಚರಲ್ಲಿ ನಿಮಗೆ ಬ್ಲಾಸ್ಟೋಸಿಸ್ಟ್ ನೀಟಾಗಿ ಕಾಣುತ್ತೆ. ಈ ಬ್ಲಾಸ್ಟೋಸಿಸ್ಟಲ್ಲಿ ಇದೊಂದು ದೊಡ್ಡದಾಗಿ ಕ್ಯಾವಿಟಿ ಕಾಣ್ತಾ ಇದೆಯಾ? ಕ್ಯಾವಿಟಿ ಆದಮೇಲೆ ಇಲ್ಲಿ ನಿಮಗೆ ಒಂದು ಗ್ರೂಪ್ ಆಫ್ ಸೆಲ್ ಇಲ್ಲಿ ಕಾಣಿಸ್ತಾ ಇದೆ ಟಿಪ್ಪಲ್ಲಿ. ಈ ಸೆಲ್ಗಳನ್ನ ನಾವೇನು ಹೇಳ್ತೀವಿ ಅಂದರೆ ಇನ್ನರ್ ಮಾಸ್ ಸೆಲ್ ಅಂತ ಕರಿತೀವಿ. Okay, inner mass cell.
ಮತ್ತು ಸುತ್ತ ಒಂದು ಲೇಯರ್ ಸೆಲ್ ಕಾಣ್ತಾ ಇದೆ, ಅದನ್ನು ನಾವು ಟ್ರೋಫೋಬ್ಲಾಸ್ಟ್ ಅಂತ ಕರಿತೀವಿ. Okay, trophoblast. So ಈ ಬ್ಲಾಸ್ಟುಲಾ ಸ್ಟೇಜ್ ಫಾರ್ಮ್ ಆದಾಗ ನೀವು ಮೂರು ಡಿಫ್ರೆಂಟ್ ಪಾರ್ಟ್ಗಳನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. ಯಾವ್ಯಾವುದು ಅಂತಂದರೆ, ಒಂದು ಕ್ಯಾವಿಟಿ, ಆ ಕ್ಯಾವಿಟಿನ ಬ್ಲಾಸ್ಟೋಸೀಲ್ ಅಂತ ಕರಿತೀವಿ. ಇನ್ನೊಂದು ಇನ್ನರ್ ಮಾಸ್ ಸೆಲ್, ಒಂದು ಟಿಪ್ ರೀಜನಲ್ಲಿ ಅದು ಒಂದು ಗ್ರೂಪ್ ಆಫ್ ಸೆಲ್ ಇರುತ್ತೆ, ಅದನ್ನು ಇನ್ನರ್ ಮಾಸ್ ಸೆಲ್ ಅಂತ ಹೇಳ್ತೀವಿ. ಮತ್ತು ಸುತ್ತ ಕವರ್ ಆಗಿರುವಂಥ ಸೆಲ್ಗಳನ್ನ ಟ್ರೋಫೋಬ್ಲಾಸ್ಟ್ ಸೆಲ್ ಅಂತ ಹೇಳ್ತೀವಿ. ಈ ಥರ ಒಂದು ಚೇಂಜಸ್ ಆಗುತ್ತಲ್ಲ, ಅದನ್ನು ನಾವೇನು ಹೇಳ್ತೀವಿ ಅಂದರೆ ಬ್ಲಾಸ್ಟೋಸಿಸ್ಟ್ ಅಂತ ಹೇಳ್ತೀವಿ. ಸೊ ಈಗ ಅರ್ಥ ಆಗಿದೆಲ್ಲ ಬ್ಲಾಸ್ಟೋಸಿಸ್ಟ್ ಅಂದರೆ ಹೇಗೆ ಕಾಣುತ್ತೆ ಅಂತ. ಸೊ 16 ಸೆಲ್ ಸ್ಟೇಜ್ನ ನಾವೇನು ಹೇಳ್ತೀವಿ? ಬ್ಲಾಸ್ಟುಲಾ. ಬ್ಲಾಸ್ಟುಲಾ ಆದಮೇಲೆ ಮಾರುಲಾ, ಮಾರುಲಾ ಆದಮೇಲೆ ಫೈನಲಿ ಬ್ಲಾಸ್ಟೋಸಿಸ್ಟ್. ಯಾಕೆ ಬ್ಲಾಸ್ಟೋಸಿಸ್ಟ್ಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ ನಾನು ಅಂದರೆ, ಈ ಫರ್ದರ್ ನೆಕ್ಸ್ಟ್ ಏನು ಪ್ರೋಸೆಸ್ ಆಗುತ್ತಲ್ಲ ಇಂಪ್ಲಾಂಟೇಷನ್, ಆಗ ನಿಮಗೆ ಈ ಸ್ಟ್ರಕ್ಚರ್ ಕಂಪ್ಲೀಟಾಗಿ ನೀಟಾಗಿ ಗೊತ್ತಿರಬೇಕು. ಈ ಥರ ಸ್ಟ್ರಕ್ಚರ್ ಇರುವಾಗಲೇ, ಬ್ಲಾಸ್ಟೋಸಿಸ್ಟ್ ಸ್ಟೇಜಲ್ಲಿ ಇರುವಾಗಲೇ ಅದು ಹೋಗಿ ಇಂಪ್ಲಾಂಟ್ ಆಗೋದು. ಸೊ ಹಾಗಾಗಿ ನಾನು ಇದನ್ನು ಇಷ್ಟು ಡೀಟೇಲಾಗಿ ಹೇಳ್ತಾ ಇರೋದು. ನಾಲ್ಕಿದ್ದು ಎಂಟಾಗಿ 16 ಆಗಿ ಫೈನಲ್ ಆಗಿ ಈ ಬ್ಲಾಸ್ಟೋಸಿಸ್ಟ್ ಫಾರ್ಮ್ ಆಗಿರುತ್ತೆ. ಈ ಬ್ಲಾಸ್ಟೋಸಿಸ್ಟ್ ಇಲ್ಲೂ ಕೂಡ ನೀವು ನೋಡ್ಬೋದು, ಕ್ಯಾವಿಟಿನ ಬ್ಲಾಸ್ಟೋಸೀಲ್ ಅಂತ ಕರಿತೀವಿ. ಔಟರ್ ಮೋಸ್ಟ್ ಕವರಿಂಗ್ ಏನಿರುತ್ತೆ ಆ ಸೆಲ್ಗಳನ್ನ ಟ್ರೋಫೋಬ್ಲಾಸ್ಟ್ ಅಂತ ಹೇಳ್ತೀವಿ. ಒಳಗಡೆ ಒಂದು group of mass of cell ಇರುತ್ತೆ, ಅದನ್ನು ಇನ್ನರ್ ಮಾಸ್ ಸೆಲ್ ಅಂತ ಹೇಳ್ತೀವಿ. ಸೊ ಇಷ್ಟು ನಿಮಗೆ ಬ್ಲಾಸ್ಟೋಸಿಸ್ಟಲ್ಲಿ ನೀವು ನೆನ್ಪಿಟ್ಕೊಳ್ಬೇಕಾಗಿರೋಂಥ ಸ್ಟ್ರಕ್ಚರ್ಗಳು. ಇವಾಗ ನೋಡಿ, ಯಾಕೆ ನಾನು ಆ ಸ್ಟ್ರಕ್ಚರ್ನ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡ್ತಿದ್ದೆ ಬ್ಲಾಸ್ಟೋಸಿಸ್ಟ್ನ ಅಂದರೆ, ಇಲ್ಲಿ ನಿಮಗೀಗ ಐಡಿಯಾ ಸಿಗುತ್ತೆ. ಯಾಕೆ ಅಂದರೆ ಇಂಪ್ಲಾಂಟೇಷನ್ ಆಗುವಾಗ ಈ ಬ್ಲಾಸ್ಟೋಸಿಸ್ಟೇ ಹೋಗಿ ಯುಟರೈನ್ದು ಎಂಡೋಮೆಟ್ರಿಯಂ ವಾಲ್ಗೆ ಅದು ಹೋಗಿ ಅಟ್ಯಾಚ್ ಆಗೋದು. ಸೊ ಯುಟ್ರಸ್ ಎಲ್ಲಿದೆ ಇದು? ಸೊ ಇಲ್ಲಿ ಫೀಮೇಲ್ ರಿಪ್ರೊಡಕ್ಟಿವ್ ಸ್ಟ್ರಕ್ಚರ್ ಕಾಣ್ತಿದ್ಯಾ? ಇದರಲ್ಲಿ ಯುಟ್ರಸ್ ರೀಜನ್ ಒಂದು ಪೋರ್ಷನ್ ಇಲ್ಲಿ ಎನ್ಲಾರ್ಜ್ ಮಾಡಿ ತೋರಿಸಿದ್ದಾರೆ. ಓಕೆ, ಸೊ ಎನ್ಲಾರ್ಜ್ ಮಾಡಿ ತೋರಿಸಿರುವಂಥ ಪೋರ್ಷನಲ್ಲಿ ಏನಾಗ್ತಿದೆ ಅಂತ ಈಗ ನೀವು ಅಬ್ಸರ್ವ್ ಮಾಡಬೇಕು. This is wall of uterus, ಅದು ಎಂಡೋಮೆಟ್ರಿಯಂ. ಈ ಸೈಡ್ ಕಾಣ್ತಾ ಇರೋದು ನಿಮಗೆ ಎಂಡೋಮೆಟ್ರಿಯಂ, ಈ ಸೈಡ್ ಕಾಣ್ತಾ ಇರೋದು ಬ್ಲಾಸ್ಟೋಸಿಸ್ಟ್. ಸೊ ಈಗ ಯುಟ್ರಸ್ ವಾಲ್ಗೂ ಮತ್ತು ಬ್ಲಾಸ್ಟೋಸಿಸ್ಟ್ಗೂ ಹೇಗೆ ಕನೆಕ್ಷನ್ ಸ್ಟಾರ್ಟ್ ಆಗಿ ಹೇಗೆ ಅದು ಒಳಗೆ ಹೋಗಿ ಇಂಪ್ಲಾಂಟ್ ಆಗುತ್ತೆ ಅಂತ ನೋಡಬೇಕು. ಹೊರಗೆ ಇರೋಂಥ ಸೆಲ್ಗಳನ್ನ ನಾವೇನು ಹೇಳಿದೆ ನಾನು? ಟ್ರೋಫೋಬ್ಲಾಸ್ಟ್ ಅಂತ ಹೇಳಿದೆ. ಕ್ಯಾವಿಟಿ ಏನಿದೆ? ಬ್ಲಾಸ್ಟೋಸೀಲ್. ಮತ್ತು ಒಳಗಡೆ ಏನಿದೆ? Inner mass cell. So ಇದೇ ಸ್ಟ್ರಕ್ಚರ್ ಅಲ್ವಾ ನಾನು ಎಕ್ಸ್ಪ್ಲೇನ್ ಮಾಡಿದ್ದು. ನೆಕ್ಸ್ಟ್ ಈಗ ಅದು ಹೇಗೆ ಸ್ಲೋ ಆಗಿ ಒಳಗಡೆ ಹೋಗ್ತಾ ಇದೆ, ಎಂಡೋಮೆಟ್ರಿಯಂ ವಾಲ್ ಒಳಗಡೆ ಹೇಗೆ ಹೋಗ್ತಾ ಇದೆ ಅಬ್ಸರ್ವ್ ಮಾಡಿ. ಸೊ ಸೆಲ್ಯುಲಾರ್ ಟ್ರೋಫೋಬ್ಲಾಸ್ಟ್ಗಳೆಲ್ಲ ಏನು ಮಾಡುತ್ತೆ? ಒಂದು ಇನ್ಸಿಷನ್ ಕ್ರಿಯೇಟ್ ಮಾಡಿ ಒಂದು ಗ್ರೂಪ್ ಆಫ್ ಸೆಲ್ಗಳನ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದನ್ನು ನಾವು ಸಿನ್ಸಿಷಿಯಲ್ ಟ್ರೋಫೋಬ್ಲಾಸ್ಟ್ ಅಂತ ಕರಿತೀವಿ. ಈ ಸಿನ್ಸಿಯಲ್ ಟ್ರೋಫೋಬ್ಲಾಸ್ಟ್ ಏನಿದೆ ಅದು ಎಂಡೋಮೆಟ್ರಿಯಂ ಲೇಯರ್ನ ಪೆನೆಟ್ರೇಟ್ ಮಾಡ್ತಾ ಮಾಡ್ತಾ ಒಳಗಡೆ ಪುಷ್ ಮಾಡ್ತಾ ಒಳಗಡೆ ಸೇರ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದೆ. ಏನು ಮಾಡುತ್ತೆ ಅದು? ಒಂದು ವಿಲೈ ಥರ ಡೆವಲಪ್ ಮಾಡುತ್ತೆ. ಓಕೆ, ವಿಲೈ ಅಂತಂದರೆ ಫಿಂಗರ್ ಲೈಕ್ ಪ್ರೊಜೆಕ್ಷನ್ ಅಲ್ವಾ? ಸೊ ಈ ಸಿನ್ಸಿಷಿಯಲ್ ಟ್ರೋಫೋಬ್ಲಾಸ್ಟ್ ಸೆಲ್ಗಳೆಲ್ಲ ಈಗ ಹೆಲ್ಪ್ ಆಗ್ತಿದೆ. ಅದೇನು ಮಾಡ್ತಿದೆ ಅಂತಂದರೆ ಆ ಟ್ರೋಫೋಬ್ಲಾಸ್ಟ್ ಸೆಲ್ಸ್ಗಳು ಸಿನ್ಸಿಷಿಯಲ್ ಟ್ರೋಫೋಬ್ಲಾಸ್ಟ್ನ ಮಾಡ್ತಲ್ಲ, ಅದು ಒಂದು ಫಿಂಗರ್ ಲೈಕ್ ವಿಲೈ ಫಾರ್ಮ್ ಮಾಡಿ ಎಂಡೋಮೆಟ್ರಿಯಂ ವಾಲ್ ಒಳಗಡೆ ಸೇರ್ಕೊಳ್ಳೋಕ್ಕೆ ಒಳಗಡೆ ಹೋಗ್ತಾ ಇದೆ. ಮೀನ್ ವೈಲ್ ಒಂದು ಆಮ್ನಿಯೋಟಿಕ್ ಕ್ಯಾವಿಟಿ ಕೂಡ ಡೆವಲಪ್ ಆಗಿದೆ ನೋಡಿ. ಇದನ್ನು ಅಬ್ಸರ್ವ್ ಮಾಡ್ಬೇಕು ನೀವು. ಅಬ್ಸರ್ವ್ ಮಾಡಿ, ಈ ಕ್ಯಾವಿಟಿ ಬ್ಲೂ ಕಲರ್ ಕ್ಯಾವಿಟಿ ಏನು ಕಾಣ್ತಾ ಇದೆ, ಇದು ಆಮ್ನಿಯೋಟಿಕ್ ಕ್ಯಾವಿಟಿ. ಈ ಥರ ಒಳಗಡೆ ಹೋದ್ಮೇಲೆ ಕಂಪ್ಲೀಟಾಗಿ ಎಂಡೋಮೆಟ್ರಿಯಂ ವಾಲ್ ಒಳಗಡೆ ಸೇರಿಕೊಂಡಾಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದು. ಓಕೆನಾ?
ಸೊ ಇಷ್ಟುವರೆಗೂ ನಾನು ಏನು ಎಕ್ಸ್ಪ್ಲೇನ್ ಮಾಡಿದೆ, ಇನಿಷಿಯಲಿ ಅದು ವಾಲ್ಗೆ ಬಂದು ಅಟ್ಯಾಚ್ ಆಗಿರುತ್ತೆ ಮತ್ತು ಫೈನಲಿ ಅದು ಒಳಗಡೆ ಬಂದು ಸೇರ್ಕೊಂಡ್ಬಿಡುತ್ತೆ. ಸೊ ಈಗ ನೋಡ್ತಾರೆ ಈ ಸ್ಟ್ರಕ್ಚರ್ ಒಳಗಡೆ ಬಂದು ಸೇರ್ಕೊಂಡಿರುವಂಥ ಒಂದು ಸ್ಟ್ರಕ್ಚರ್. ಇವು ಒಳಗಡೆ ಬಂದು ಸೇರ್ಕೊಂಡ್ಮೇಲೆ ಹೇಗೆ ಡೆವಲಪ್ ಆಗುತ್ತೆ ಅದನ್ನ ಈಗ ನಾವು ನೋಡೋಣ. ನೋಡಿ, ಅದೇ ಬ್ಲಾಸ್ಟೋಸಿಸ್ಟ್ ಸ್ಲೋ ಆಗಿ ಕನ್ವರ್ಟ್ ಆಗ್ತಾ ಆಗ್ತಾ ಆಮ್ನಿಯೋಟಿಕ್ ಕ್ಯಾವಿಟಿ ದೊಡ್ಡದಾಗಿದೆಯಾ? ಈ ಕ್ಯಾವಿಟಿ ನಿಮಗೆ ಕಾಣಿಸ್ತಾ ಇದೆ, ಕ್ಯಾವಿಟಿ ಹಾಗೆ ಉಳ್ಕೊಂಡಿದೆ. ಮತ್ತು ನೀವು ಇನ್ನೇನು ನೋಡ್ಬೋದು ಅಂದರೆ ಸ್ಲೋ ಆಗಿ ಅದು ಚೇಂಜಸ್ ಎಲ್ಲ ಆಗಿ ಈ ಬ್ಲಾಸ್ಟೋಸಿಸ್ಟೇ ಚೇಂಜಸ್ ಎಲ್ಲ ಆಗಿ ಗ್ಯಾಸ್ಟ್ರುಲಾ ಫಾರ್ಮ್ ಆಗಿದೆ. ಇದನ್ನು ನಾವು ಗ್ಯಾಸ್ಟ್ರುಲಾ ಅಂತ ಹೇಳ್ತೀವಿ. ಬಟ್ ನಿಮಗೆ NCERT ಬುಕ್ಕಲ್ಲಿ ಗ್ಯಾಸ್ಟ್ರುಲಾ ಬಗ್ಗೆ ಅಷ್ಟೇನು ಡೀಟೇಲ್ ಆಗಿ ಕೊಟ್ಟಿಲ್ಲ. ಬಟ್ ಗ್ಯಾಸ್ಟ್ರುಲಾ ಏನು ಅಂದರೆ ಅಥವಾ ಗ್ಯಾಸ್ಟ್ರುಲೇಷನ್ ಅಂದರೆ ಏನು ಅಂದರೆ formation of 3 germ layer. Germ ಲೇಯರ್ಗಳು ಏನು ಅಂತ ನೀವು ಫಸ್ಟ್ PUCಲಿ ಕಲ್ತಿದ್ರಿ. Outermost ectoderm, inner mesoderm, sorry inner endoderm, middle mesoderm. ಈ ಮೂರು ಲೇಯರ್ಗಳು ಫಾರ್ಮ್ ಆಗೋದನ್ನ ನಾವು ಗ್ಯಾಸ್ಟ್ರುಲೇಷನ್ ಅಂತ ಹೇಳ್ತೀವಿ. ಸೊ ಸ್ಲೋ ಆಗಿ ಬ್ಲಾಸ್ಟೋಸಿಸ್ಟ್ ಒಳಗಡೆ ಎಂಟರ್ ಆದಮೇಲೆ ಈ ಥರ ಚೇಂಜಸ್ಗಳನ್ನ ನೀವು ನೋಡ್ಬೋದು. ಆಮ್ನಿಯೋಟಿಕ್ ಕ್ಯಾವಿಟಿ ಡೆವಲಪ್ ಆಗಿದೆ, ಹಾಗೆಯೇ ಎಕ್ಟೋಡರ್ಮ್, ಎಂಡೋಡರ್ಮ್, ಮೀಸೋಡರ್ಮ್ 3 ಲೇಯರ್ಗಳು ಕೂಡ ಇಲ್ಲಿ ಫಾರ್ಮ್ ಆಗಿದೆ. ಈ ಪ್ರೋಸೆಸ್ನ ನಾವೇನು ಹೇಳ್ತೀವಿ, ಗ್ಯಾಸ್ಟ್ರುಲೇಷನ್ ಅಂತ ಹೇಳ್ತೀವಿ. So after the implantation gastrulation process ಆಗಿದೆ. ಈ ಜರ್ಮ್ ಲೇಯರ್ಗಳೇ ಫರ್ದರ್ ಎಂಬ್ರಿಯೋ ಆಗಿ ಸ್ಲೋ ಆಗಿ ಪ್ರತಿಯೊಂದು ನಮ್ಮ ಬಾಡಿ ಪಾರ್ಟ್ಸ್ನ ಫಾರ್ಮ್ ಮಾಡ್ತಾ ಹೋಗೋದು. ಎಕ್ಟೋಡರ್ಮ್ ಏನು ಫಾರ್ಮ್ ಮಾಡುತ್ತೆ, ಮೀಸೋಡರ್ಮ್ ಏನು ಫಾರ್ಮ್ ಮಾಡುತ್ತೆ, ಎಂಡೋಡರ್ಮ್ ಏನು ಫಾರ್ಮ್ ಮಾಡುತ್ತೆ ಅಂತ ನೀವು ನೋಡ್ಕೊಳ್ಬೇಕು. ಸೊ ಆಫ್ಟರ್ ಗ್ಯಾಸ್ಟ್ರುಲೇಷನ್ ಎಲ್ಲ ಫಾಸ್ಟ್ ಗ್ರೋತ್ ಇರುತ್ತೆ, ತುಂಬಾ ಫಾಸ್ಟಾಗಿ ಎಲ್ಲ ಆರ್ಗನ್ಗಳೆಲ್ಲ ಏನಿದೆ ಡೆವಲಪ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇಲ್ಲಿ ಕಾಣ್ತಾ ಇದೆ ನಿಮಗೆ ಆಮ್ನಿಯೋಟಿಕ್ ಕ್ಯಾವಿಟಿ ಏನಿದೆ, ಆ ಕ್ಯಾವಿಟಿನೂ ಕೂಡ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಹಾಗೆ ಫೀಟಸ್ ಕೂಡ ಡೆವಲಪ್ ಆಗೋದಕ್ಕೆ ಸ್ಟಾರ್ಟ್ ಆಗೋಗಿದೆ. ಸೊ ಇಲ್ಲಿ ಫೀಟಸ್ ಕಾಣ್ತಾ ಇದೆ ನಿಮಗೆ, ಮತ್ತು ಯೋಕ್ ಸ್ಯಾಕ್ ಕೂಡ ಕಾಣ್ತಾ ಇದೆ. ಯೋಕ್ ಸ್ಯಾಕ್ ಸ್ಲೋ ಆಗಿ ಏನಾಗುತ್ತೆ, ಆಮ್ನಿಯೋಟಿಕ್ ಫ್ಲೂಯಿಡ್ನ ಫಾರ್ಮ್ ಮಾಡಿಕೊಂಡು ಪ್ಲಾಸೆಂಟಾ ಫಾರ್ಮೇಷನ್ ಎಲ್ಲ ಆಗಿ ಇದು ಒಂದು ಸ್ಟ್ರಕ್ಚರ್ ಡೆವಲಪ್ ಆಗ್ತಾ ಹೋಗುತ್ತೆ. Embryo as well as placenta develop ಆಗ್ತಾ ಹೋಗುತ್ತೆ. ಈಗ ಪ್ಲಾಸೆಂಟಾ ಬಗ್ಗೆ ಸ್ವಲ್ಪ ಡೀಟೇಲಾಗಿ ನೋಡೋಣ. ಏನಿದು placenta? Placenta is one of the disc like structure. ಅದು ಏನು ಮಾಡ್ತಾ ಇದೆ ಅಂದರೆ ಈ ಡೆವಲಪಿಂಗ್ ಎಂಬ್ರಿಯೋ ಇದೆಯಲ್ಲ ಅದಕ್ಕೆ ಫುಲ್ ನ್ಯೂಟ್ರಿಷನ್ ಆಗಲಿ ಇನ್ನೊಂದಾಗಲಿ ರೆಸ್ಪಿರೇಷನ್ಗಾಗಲಿ ಎಲ್ಲ ರೀತಿ ಹೆಲ್ಪ್ ಮಾಡ್ತಾ ಇರೋದೇ ಈ ಪ್ಲಾಸೆಂಟಾ. ಸೊ ಈಗ ಹೇಗೆ ಪ್ಲಾಸೆಂಟಾ ಡೆವಲಪ್ ಆಗುತ್ತೆ ಅನ್ನೋದನ್ನು ಒಂದು ಕ್ವಿಕ್ಕಾಗಿ ನೋಡ್ಬಿಡೋಣ. ಬ್ಲಾಸ್ಟೋಸಿಸ್ಟ್ ಫಾರ್ಮೇಷನ್ ನಿಮಗೆ ಇಲ್ಲಿವರೆಗೂ ಗೊತ್ತಿದೆಯಾ? ಸ್ಟ್ರಕ್ಚರ್ ಏನೇನು ಅಂತ ನೆನಪಿದೆ ಅಲ್ವಾ? ಇನ್ನರ್ ಮಾಸಲ್ ಇದೆ, ಟ್ರೋಫೋಬ್ಲಾಸ್ಟ್ ಇದೆ, ಬ್ಲಾಸ್ಟೋಸಿಲ್ ಇದೆ. ಇದಾದಮೇಲೆ ನೆಕ್ಸ್ಟು ಎಂಡೋಮೆಟ್ರಿಯಮ್ ಲೇಯರ್ ಒಳಗಡೆ ಹೋಗ್ತಾ ಇರುತ್ತೆ, ಇಂಪ್ಲಾಂಟೇಷನ್ ಪ್ರೋಸೆಸ್ ಆಗುತ್ತೆ. ಇಂಪ್ಲಾಂಟೇಷನ್ ಆಗುವಾಗ ಹೇಗೆ ಅದು ಫಾರ್ಮ್ ಆಗುತ್ತೆ ಅಂತ ಈ ಡಯಾಗ್ರಾಮಲ್ಲಿ ನೀವು ಅಬ್ಸರ್ವ್ ಮಾಡಿ. ಸ್ಲೋ ಆಗಿ ಏನು ಮಾಡುತ್ತೆ, ಒಂದು ವಿಲೈ ಅಥವಾ ಕೊರಿಯಾನಿಕ್ ವಿಲೈನ ಫಾರ್ಮ್ ಮಾಡುತ್ತೆ. ಹಾಗೆ ಟ್ರೋಫೋಬ್ಲಾಸ್ಟ್ ಸೆಲ್ಗಳು ಕೂಡ ಒಂದು ಫಿಂಗರ್ ಲೈಕ್ ಪ್ರೊಜೆಕ್ಷನ್ನ ಫಾರ್ಮ್ ಮಾಡುತ್ತೆ. ನೋಡಿ, ಇಲ್ಲಿ ನಿಮಗೆ ಪರ್ಪಲ್ ಕಲರಲ್ಲಿ ಕಾಣ್ತಾ ಇರೋದು ಟ್ರೋಫೋಬ್ಲಾಸ್ಟ್ ಸೆಲ್. ಟ್ರೋಫೋಬ್ಲಾಸ್ಟ್ ಸೆಲ್ನ ನೀವು ಅಬ್ಸರ್ವ್ ಮಾಡ್ತಾ ಹೋಗಿ ಆ ಪರ್ಪಲ್ ಲೈನ್ಗಳನ್ನ. ಫಸ್ಟ್ ಏನಿದೆ ಜಸ್ಟ್ ಹಾಗೆ ಸೆಲ್ಗಳು ಹಾಗೆ ಇತ್ತು. ನೆಕ್ಸ್ಟ್ ಏನಾಗುತ್ತೆ, ಸ್ಲೋ ಆಗಿ ಅದು ಒಂದು ಫಿಂಗರ್ ಲೈಕ್ ಪ್ರೊಜೆಕ್ಷನ್ನ ಇಲ್ಲಿ ಫಾರ್ಮ್ ಮಾಡ್ತಾ ಇದೆ ಎಂಡೋಮೆಟ್ರಿಯಮ್ ಲೇಯರ್ ಒಳಗಡೆ. ಅದು ಹಾಗೆ ಕಂಟಿನ್ಯೂ ಆಗಿ ಆಮ್ನಿಯಾಟಿಕ್ ಕೋರಿಯಾನ್ ಆಗುತ್ತೆ. ಓಕೆ, ಸೊ ಇದ್ರೊಳಗಡೆನೇ ಎಂಬ್ರಿಯೋ ಡೆವಲಪ್ ಆಗ್ತಾ ಇರೋದು. ಸೊ ಇಲ್ಲೇ ಎಂಬ್ರಿಯೋ ಡೆವಲಪ್ ಆಗ್ತಾ ಇರೋದು. ಸೊ ಈ ಆಮ್ನಿಯಾನ್ ಏನಿದೆ, ಆಮ್ನಿಯಾಟಿಕ್ ಕ್ಯಾವಿಟಿನ ಕ್ರಿಯೇಟ್ ಮಾಡಿ ಅದರೊಳಗಡೆ ಫ್ಲೂಯಿಡ್ ಇರುತ್ತೆ, ಅದನ್ನು ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಹೇಳ್ತೀವಿ. ಸುತ್ತ ಏನಿದೆ ಇಲ್ಲಿ ಫಿಂಗರ್ ಲೈಕ್ ಪ್ರೊಜೆಕ್ಷನ್ಗಳಿದೆಯಲ್ಲ, ಸೊ ಈ ಫಿಂಗರ್ ಲೈಕ್ ಪ್ರೊಜೆಕ್ಷನ್ನು ಸ್ಲೋ ಆಗಿ ಒಂದು ಪ್ಲಾಸೆಂಟನ್ನು ಕೂಡ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. So this is a smooth surface. ಈ ಸ್ಮೂತ್ ಸರ್ಫೇಸ್ನ ಕೊರಿಯಾನ್ ಅಂತ ಹೇಳ್ತೀವಿ. ಅದೇ ಇದು ಒಂದು ಫಿಂಗರ್ ಲೈಕ್ ಪ್ರೊಜೆಕ್ಷನ್ನ ಮಾಡಿದೆಯಲ್ಲ, ಇದನ್ನು ನಾವೇನು ಹೇಳ್ತೀವಿ ಅಂತಂದರೆ ಪ್ಲಾಸೆಂಟಾ ಫಾರ್ಮೇಷನ್ಗೆ ಇದು ಸ್ಟಾರ್ಟ್ ಆಗ್ತಾ ಇರುವಂಥದ್ದು ಇದು. ಸೊ ಕೋರಿಯಾನಿಕ್ ವಿಲೈ ಅಂತ ಕೂಡ ಹೇಳ್ಬೋದು ನೀವು. So chorionic villi from the fetus side, ಇಲ್ಲಿಂದ ಒಂದು ಹೀಗೆ ಬರುತ್ತೆ ಫಿಂಗರ್ ಲೈಕ್ ಪ್ರೊಜೆಕ್ಷನ್. ಹಾಗೆ ಈ ಎಂಡೋಮೆಟ್ರಿಯಮ್ ವಾಲ್ ಕಡೆಯಿಂದ ಇನ್ನೊಂದು ಫಿಂಗರ್ ಲೈಕ್ ಪ್ರೊಜೆಕ್ಷನ್ ಡೆವಲಪ್ ಆಗುತ್ತೆ. ಎರಡೂ ಕೂಡ ಫಿಕ್ಸ್ ಆಗಿ ಒಂದು ಪ್ಲಾಸೆಂಟಾ ಫಾರ್ಮ್ ಆಗುತ್ತೆ. ಓಕೆ, ಸೊ ಪ್ಲಾಸೆಂಟಾ ಫಾರ್ಮ್ ಆದಮೇಲೆ development of the fetus will be very fast. Okay, so ಇಲ್ಲಿ ನಿಮಗೆ ಗೊತ್ತಾಗಿದೆ, ಒಂದು ಐಡಿಯಾ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. So what is placenta? Placenta is a discoid organ, 15 to 20 centimeter in diameter, 3 centimeter thick at center, weighs about 500 gram. So ಇದು ಜಸ್ಟ್ what is placenta ಅಂತ ಆಯಿತು. ಅದು ಒಂದು ಡಿಸ್ಕಾಯ್ಡ್ ಆರ್ಗನ್ ಆಗಿರುತ್ತೆ. ಇದ್ರದ್ದು 15 to 20 centimeter diameter ಇರುತ್ತೆ. ಥಿಕ್ನೆಸ್ ಎಷ್ಟಿರುತ್ತೆ ಅಂದರೆ 3 ಸೆಂಟಿಮೀಟರ್ ಇರುತ್ತೆ. ಅರೌಂಡ್ 500 ಗ್ರಾಮ್ ಇದು ವೇಟ್ ಇರುತ್ತೆ. Coming to the function of placenta, ಪ್ಲಾಸೆಂಟಾದ function ಏನು ಅಂದರೆ ಎಲ್ಲ ರೀತಿ ಡಿಫ್ಯೂಷನ್ನು ಇದು ಮಾಡುತ್ತೆ. ಡಿಫ್ಯೂಷನ್ ಇನ್ the sense ಒಂದು ಹೈಯರ್ ಕಾನ್ಸಂಟ್ರೇಷನಿಂದ ಲೋವರ್ ಕಾನ್ಸಂಟ್ರೇಷನ್ಗೆ ಯಾವ ಮಾಲಿಕ್ಯೂಲ್ಗಳು ಪಾಸ್ ಆಗುತ್ತಲ್ಲ ಅದನ್ನು ಡಿಫ್ಯೂಷನ್ ಅಂತ ಹೇಳ್ತೀವಿ. So whether it is simple diffusion or facilitated diffusion, ಇದೆಲ್ಲ ಏನಾಗುತ್ತೆ ಇದ್ರ ಮೂಲಕನೇ, ಈ ಪ್ಲಾಸೆಂಟಾ ಮೂಲಕನೇ ಆಗೋದು. ಹಾಗೆ ಇದು ರೆಸ್ಪಿರೇಷನ್ಗೆ ಹೆಲ್ಪ್ ಮಾಡುತ್ತೆ, ಎಕ್ಸ್ಕ್ರಿಷನ್ಗೆ ಹೆಲ್ಪ್ ಮಾಡುತ್ತೆ. ಒಂದು ಬೇಬಿ ಅದೇನು ಡೆವಲಪ್ ಆಗ್ತಿದೆಯಲ್ಲ ಅದು ಬ್ರೀತ್ ಮಾಡೋದಕ್ಕೆ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಯಾವುದರಿಂದ ಆಗ್ತಿದೆ, ಪ್ಲಾಸೆಂಟಾ ಮೂಲಕನೇ ಆಗ್ತಾಯಿದೆ. ಹಾಗೆ ಬೇಬಿ ಎಕ್ಸ್ಕ್ರೀಟ್ ಮಾಡಿದ್ದು ಎಲ್ಲಿಗೆ ಹೋಗುತ್ತೆ, ಪ್ಲಾಸೆಂಟಾ ಥ್ರೂನೇ ಮದರ್ ಬಾಡಿಗೆ ಹೋಗಿ ಮದರ್ ಬ್ಲಡ್ಡಲ್ಲಿ ಜಾಯ್ನ್ ಆಗುತ್ತೆ. ನ್ಯೂಟ್ರಿಟಿವ್ ಇನ್ ಫಂಕ್ಷನ್ ಅಂದರೆ ಅದಕ್ಕೆ ಒಂದು ಫುಡ್ ಸಪ್ಲೈ ಮಾಡ್ತಾ ಇರೋದು ಕೂಡ ಈ ಪ್ಲಾಸೆಂಟಾ ಥ್ರೂನೇ. ಈ ಪ್ಲಾಸೆಂಟಾ ಒಂದು ಇನ್ನೊಂದು ಟ್ಯೂಬ್ಲಾರ್ ಸ್ಟ್ರಕ್ಚರ್ನ ಫಾರ್ಮ್ ಮಾಡಿರುತ್ತೆ, ಅದನ್ನು ಅಂಬಲಿಕಲ್ ಕಾರ್ಡ್ ಅಂತ ಹೇಳ್ತೀವಿ. ಅದ್ರ ಮೂಲಕ ಫುಡ್ಡೆಲ್ಲ ಹೋಗಿ ಫೀಟಸ್ಗೆ ತಲುಪುತ್ತೆ. It is also enzymatic in function, ಎನ್ಸೈಮ್ನ ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ ಬ್ಯಾರಿಯರ್ ಆಗಿ ಇದು ಇರುತ್ತೆ. ಏನಕ್ಕೆ ಬ್ಯಾರಿಯರ್? ಯಾವುದೇ ರೀತಿ ಡಿಸೀಸ್ ಕಾಸಿಂಗ್ ಜರ್ಮ್ ಇದ್ರೊಳಗಡೆ ಎಂಟ್ರ್ ಆಗದೆ ಇರೋ ಥರ, ಫೀಟಸ್ಗೆ ಎಂಟ್ರ್ ಆಗದೆ ಇರೋ ಥರ ಇದು ಒಂದು ಬ್ಯಾರಿಯರ್ನ ಕ್ರಿಯೇಟ್ ಮಾಡಿ ಯಾವುದೇ ರೀತಿ ಜರ್ಮ್ಸ್ಗಳನ್ನ ಇದು ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ. ಇಮ್ಯುನೊಲಾಜಿಕಲ್ ಇನ್ ಫಂಕ್ಷನ್ ಅಂದರೆ ಅದು ಇಮ್ಯುನಿಟಿನ ಪ್ರೊವೈಡ್ ಮಾಡೋಕ್ಕೂ ಹೆಲ್ಪ್ ಮಾಡ್ತಾ ಇದೆ. ಹಾಗೆ ಹಾರ್ಮೋನ್ನ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಲಾಸ್ಟ್ ಪಾಯಿಂಟ್ ಏನಿದೆ ಅದು ವೆರಿ ವೆರಿ ಇಂಪಾರ್ಟೆಂಟ್. ಹಾರ್ಮೋನ್ ಯಾವುದೆಲ್ಲ ಹಾರ್ಮೋನ್ ಪ್ಲಾಸೆಂಟಾ ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂದರೆ HCG hormone. HCG ಅಂದರೆ ಹ್ಯೂಮನ್ ಕೊರಿಯಾನಿಕ್ ಗೊನಡೋಟ್ರೋಫಿನ್ ಹಾರ್ಮೋನ್, ಮತ್ತು HPL human placental lactogen, ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್, ರಿಲ್ಯಾಕ್ಸಿನ್ ಈ ಎಲ್ಲ ಹಾರ್ಮೋನ್ಗಳನ್ನು ಈ ಪ್ಲಾಸೆಂಟಾ ಪ್ರೊಡ್ಯೂಸ್ ಮಾಡ್ತಾ ಇದೆ. So it is not only giving the nutrition or the food to the growing fetus, it is also producing some of the hormone. So ಮೇನಾಗಿ ಎರಡನ್ನ ನೀವು ನೆನ್ಪಿಟ್ಕೊಳ್ಳೇಬೇಕು. ಒಂದು ನ್ಯೂಟ್ರಿಷನ್ ಸಪ್ಲೈ ಮಾಡೋದು, ಇನ್ನೊಂದು ಹಾರ್ಮೋನ್ನ ರಿಲೀಸ್ ಮಾಡೋದು. ಅದನ್ನು ಬಿಟ್ಟು ನೀವು ಇನ್ನೇನು ನೆನ್ಪಿಟ್ಕೊಳ್ಬೇಕು ಅಂದರೆ ರೆಸ್ಪಿರೇಟರಿ ಇನ್ ಫಂಕ್ಷನ್ ಅಂದರೆ ಒಂದು ಆಕ್ಸಿಜನ್ ಎಕ್ಸ್ಚೇಂಜ್ ಆಗೋದಕ್ಕೂ, ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಎಕ್ಸ್ಚೇಂಜ್ ಆಗೋದಕ್ಕೂ ಈ ಪ್ಲಾಸೆಂಟಾ ಹೆಲ್ಪ್ ಮಾಡ್ತಾ ಇದೆ. ಎಕ್ಸ್ಕ್ರಿಷನ್ಗೂ ಕೂಡ ಇದು ಹೆಲ್ಪ್ ಮಾಡ್ತಾ ಇದೆ. ಇಷ್ಟು ನೀವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆಯಾ ಪಿಕ್ಚರಲ್ಲಿ ಹೇಗೆ ಒಂದು ಪ್ಲಾಸೆಂಟಾ ಡೆವಲಪ್ ಆಗಿರೋದು ಹೇಗೆ ಕಾಣುತ್ತೆ ಅಂತ ಇಲ್ಲಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಸೊ ಈ ಸ್ಟ್ರಕ್ಚರ್ ಏನಿದೆ ಇದು placenta. So disc like structure ಇದು ಈ ಥರ ಇರುತ್ತೆ. ಬರ್ತಾ ಬರ್ತಾ ಗ್ರೋ ಆದಾಗ ಹೇಗೆ ಕಾಣುತ್ತೆ ಅಂತ ನಿಮಗೆ ವಿಡಿಯೋದಲ್ಲಿ ನೀವು ನೋಡಿದ್ದೀರ already. So this is growing embryo. ಈ ಫೀಟಸ್ ಏನಿದೆ ಇದು ಗ್ರೋ ಆಗ್ತಾ ಹೋಗುತ್ತೆ. ಹಾಗೆ ಪ್ಲಾಸೆಂಟಾ ಅದಕ್ಕೆ ನ್ಯೂಟ್ರಿಷನ್ ಸಪ್ಲೈ ಮಾಡ್ತಾ ಇರುತ್ತೆ. ಒಂದು ಟ್ಯೂಬ್ಲಾ ಕನೆಕ್ಷನ್ ಇರುತ್ತೆ ಇದಕ್ಕೆ. ಈ ಟ್ಯೂಬ್ಲಾ ಕನೆಕ್ಷನ್ ನಾವು ಅಂಬಲಿಕಲ್ ಕಾರ್ಡ್ ಅಂತ ಹೇಳ್ತೀವಿ. So this is umbilical cord. Amniotic fluid ಕೂಡ ಇದ್ರ ಸುತ್ತ ಇರುತ್ತೆ. ಸೊ ಆಮ್ನಿಯೋಟಿಕ್ ಕ್ಯಾವಿಟಿ ಒಳಗಡೆ ಆಮ್ನಿಯೋಟಿಕ್ ಫ್ಲೂಯಿಡ್ ಫಿಲ್ ಆಗಿದೆ. ಈ ಅದ್ರ ಸುತ್ತ ಇರುವಂಥ ಲೇಯರ್ನ ಆಮ್ನಿಯಾನ್ ಅಂತ ಕರಿತೀವಿ. ಸೊ ಎಷ್ಟು ಐಡಿಯಾ ಸಿಕ್ಕಿದೆಯಾ? ಈಗ ನಾವೇನು ಕಲ್ತ್ವಿ ಇವತ್ತಿನ ವಿಡಿಯೋದಲ್ಲಿ? ಫರ್ಟಿಲೈಸೇಷನ್ ಬಗ್ಗೆ ಡೀಟೇಲಾಗಿ ಕಲ್ತಿದ್ದೀವಿ. ಹಾಗೆ ಫರ್ಟಿಲೈಸೇಷನ್ ಆದ ಮೇಲೆ ಹೇಗೆ ಇಂಪ್ಲಾಂಟೇಷನ್ ಆಗ್ತಿದೆ, ಇಂಪ್ಲಾಂಟೇಷನ್ ಆಗುವಾಗ ಹೇಗೆ ಪ್ಲಾಸೆಂಟಾ ಫಾರ್ಮ್ ಆಯಿತು, ಇಷ್ಟನ್ನು ನಾವಿವತ್ತು ಡೀಟೇಲಾಗಿ ಕಲ್ತಿದ್ದೀವಿ. ಇದು ನಿಮ್ಮ ಎಕ್ಸಾಮ್ ಪರ್ಪಸ್ಸಿಗೆ ಅಷ್ಟೇ ಅಲ್ಲ, ನಿಮ್ಮ ಲೈಫಲ್ಲಿ ಕೂಡ ಇದು ಹೆಲ್ಪ್ ಆಗುವಂಥ ಕಾನ್ಸೆಪ್ಟ್ಗಳು. ಸೊ ಹಾಗಾಗಿ ನಾನು ಇಷ್ಟು ಟೈಮ್ ತೊಗೊಂಡು ಇಷ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಬರೀ ಎಕ್ಸಾಮಿಗೆ ಅಂತ ಕಲಿಬೇಡಿ, ನಿಮ್ಮ ಲೈಫಿಗೆ ಇದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಆ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. Definitely it will help you somewhere in your life time. So ಇವತ್ತಿನ ಕಾನ್ಸೆಪ್ಟ್ ಏನಿತ್ತು ಇದು ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಎಂಬ್ರಿಯೋ ಹೇಗೆ ಡೆವಲಪ್ ಆಗುತ್ತೆ, ಪಾರ್ಚುರೇಷನ್ ಪ್ರೋಸೆಸ್, ಲ್ಯಾಕ್ಟೇಷನ್ ಇಷ್ಟು ಏನಿದೆ ಅದು ಉಳಿದಿರುವಂಥ ಲಾಸ್ಟ್ ಟಾಪಿಕ್, ಅದನ್ನು ಕವರ್ ಮಾಡೋಣ. So will meet in the next video. Until then, bye.